ಎಲ್ಲ ಇವ್ರ ತಮ್ಮನ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ, ಇವ್ರ ತಮ್ಮ ಬೈತಾನೆ ಗೊತ್ತು. ನೀವೆಲ್ಲ ಗಲ್ಲಿ ಫ್ರೆಂಡ್ಸ್, ಸ್ಕೂಲ್ ಫ್ರೆಂಡ್ಸಾ?
ಗಲಿ ಫ್ರೆಂಡ್ಸ್.
ಯಾವ ಏನು ಹೇಳು?
ಯಾದಿ ಮೇಲೆ ಶಾದಿ ತೊಡಗಲ ಮಾಡ್ಯಾರ ಮದ್ವಿ.
SRJ Kannadiga. ಪಮೀರ ನಮ್ಮ ಫ್ರೆಂಡ್ ಕೂಡ ಇದ್ದ.
ಹಾ.
ಇವ್ರ ಮನ್ಯಾಗ ಕೇಳಿ, ಇವ್ರ ಮನ್ಯಾಗ ಏನಂದ್ರು, ಇವನ ಸಾಕಿಂದ ಹೆಚ್ಚಾಗೈತಿ, ಏನ್ 18 ಸಾಕು ಅಂತ ಅಂದ್ಬಿಟ್ರು.
ಮಂಗ್ಯಾಮ ಹೆಣ್ಣ ಐತಂತ ಏನೇನು ಮಾಡ್ತಾನೆ ಗೈಸ್. ಗೈಸ್, ಇಲ್ಲಿ ನೋಡಿ, ಅಣ್ಣ ತಮ್ಮ ಯಾವ ಥರ ಜಗಳ ಆಡ್ತಾರಂದ್ರೆ, ಇವನ ಅಣ್ಣ, ಅವನ ತಮ್ಮ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ SRJ Kannadiga.
ಕನ್ನಡಿಗ ಅಂತರಲೇ.
ಮತ್ತೆ ಹೊಸ ಬ್ಲಾಗ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮ ಊರಲ್ಲಿದ್ದೀನಿ. ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸ್ ಅದು ಕಾರ್ ತೊಗೊಂಡು ಬಡ್ಡಿ ಮಗಳನ್ನ ಕಾರ್ಲೇ ಕುಣಿಸಿಲ್ಲ ಇದುವರೆಗೂ. ಅದಕ್ಕೆ ಇವತ್ತು ಇಲ್ಲೇ ಇತ್ತಲ್ಲ ಕಾರು, ಅದಕ್ಕೆ ತೊಗೊಂಡು ಹೋಗ್ತಾ ಇದ್ವಿ. ಅಮಿತು ರೆಡಿ ಆಗ್ತಾವನೆ, ಅಮಿತು ಬಂದ್ಬಿಟ್ಟವನೆ ನನ್ನ ಮಗ. ಹೇಳೋದೇ ಕೇಳಿದೆ, ಅವನು 8ನೇ ತಾರೀಕಿನ ಬರ್ತಂತ ಹೇಳಿದ. ಅದಕ್ಕೆ ಇವಾಗ ಅಲ್ಲಿ ನಮ್ಮ ಇವ್ರದ್ದು ಯಾರ್ದೋ ದರ್ಶನ್ ಮತ್ತು ಮಲ್ಲಿಕಾರ್ಜುನ್ ಅಂತ ಇದ್ದಾರೆ ಫ್ರೆಂಡ್ಸ್, ಅವ್ರು ತೊಗೊಂಡಿದ್ರಲ್ಲ, ಅವ್ರು ಕೊಡಿಸಿದ್ದೆ ಕಾರ್ನ. ಇವಾಗ ಕಾರ್ನ ನೋಡೋಣ ಹೆಂಗೆ ಹೆಂಗೈತೆ ಒಳಗಡೆ. ಒಳಗಡೆ ಅಂದ್ರೆ ನಾನು ಕೂತೇ ಇಲ್ಲ ಇದುವರೆಗೂ. ಬೆಂಗಳೂರಲ್ಲಿದ್ದಾಗ ನನ್ನ ಮಕ್ಕಳು ತೊಗೊಂಡ್ಬಿಟ್ಟು ನಾನು ಕರ್ಕೊಂಡು ಹೋಗ್ತೀನಿ, ಟ್ರಿಪ್ಗೆ ಹೋಗೋಣ ಅಂತ ಎಲ್ಲ ಪ್ಲಾನಿಂಗ್ ಐತೆ. ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ನಾನು ಬಿಟ್ಬಿಟ್ಟು ಹೋಗೋರೆ. ಇವತ್ತು ಊರಲ್ಲಿ ಬಂದು ಸಿಕ್ಕಾಕೊಂಡ್ರೆ ಸರಿಯಾಗಿ. ಇವತ್ತು A to Z ಖರ್ಚು ಅವ್ರ ಕಡೆ ನೋಡ್ಕೊತಾ ಇದ್ದೀನಿ. ತಿರುಗಿ ಸಿಗ್ತೀನಿ ಬಂದ್ಮೇಲೆ, ಅವ್ರು ಎಲ್ಲರೂ ಬರ್ತಾವ್ರಂತ. ಇವಾಗ ಸಾವ್ಕಾರ ಮಂದಿ ನೋಡ್ರಲ್ಲ ಹೆಂಗೆ ಬರ್ತಾರೆ, ಎಲ್ಲ ದೊಡ್ಡ ದೊಡ್ಡ ಮಂದಿ. ರಾಜ ರಾಜ ಮಾರ್ತಂಡ ಆಜ ಗಯಾ ರೇ. ನಮಸ್ಕಾರ ಭಾಯ್, ಏನ್ ಸಮಾಚಾರ?
ಏನು ಬುಲೆಟ್ ತಂದಿಲ್ಲ ಯಾರ್ದ?
ನಮ್ದೆಲ್ಲ ಬುಲೆಟ್, ಮತ್ತಿನ್ಯಾರ್ದು? ನೋಡಿಲ್ಲಿ, ಆಮ್ಯಾಗ ಹೇಳಿ ನಿನ್ಗೂ ಹೇಳ್ತೀನಿ ಬಾಯಲ್ಲಿ. ಸ್ಪ್ಲೆಂಡರ್ ಥರ ಕತ್ತಿ ಥರ ದುಡಿಬೇಕು, ಊರಾಗ ಬಂದ್ರೆ ರಾಜನ್ ಥರ ಈ ಗಾಡಿ ಮ್ಯಾಗ ಮೆರಿಬೇಕು. ಹೆಂಗ್ ಹೇಳ್ತಿ? ನಿನ್ ಥರ ದೊಡ್ಡ ಮಂದಿಲ್ಲ, ನಾವು ಬಡ್ರ ಮಂದಿ ಇದೀವಿ. ಹಾ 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 ಬಡ್ರು ಅಂತ. ಇಲ್ಲ ನೋಡ್ರಿಲ್ಲ, ಅಮಿತ್ ಬಾಯ್ ಏನ್ ಮಾಡತ್ತಾನ ಬಕೆಟ್ನ ತಗೊಂಡ? ಆಮ್ಯಾಗ ಏನ್ ಮಾಡತ್ತೆ?
ನಾಳೆ ಇದ್ದು ಇಟ್ಟದ ಹೀಗೆ.
ಹಾಕಲ್ಲ ಹೊಸ ಮಾಡ್ತಾನ.
ಗಾಯ್ಸ್, ದಯವಿಟ್ಟು ಹೇಳಕ್ ಬಿಡ್ರಿ, ನಮ್ಮ ಭಾಷೆ ಸ್ವಲ್ಪ ಬೈಗಳು ಬರ್ತಾವು, ದಯವಿಟ್ಟು ಅನುಸರಿಸ್ಕೊಂಡು ಈ ಬ್ಲಾಗ್ನ ನೋಡ್ರಿ ಅಂತ ಹೇಳ್ತೀನಿ. ನೀ ಏನ್ರ ಹೇಳೋದೇನು ಮತ್ತೆ?
ಬ್ಲಾಗ್.
ಹೇಳ ನಿಮಗ ಅಂತ.
ಅದನ್ನ ಕಟ್ ಮಾಡ್ತಾ ನಿಮ್ಗೆ ಗೊತ್ತಿಲ್ಲ ಅವಾಗ.
ನೀ ಬೈದ್ರು ಮೀ ಅಲ್ಲಿ ಇದನ್ನ ಹಾಕ್ಲಿಲ್ಲ, ಗೊತ್ತಾಗತ್ಲೆ.
ಬೀಪ್ ಬೀಪ್ ಆಗ್ತಾನ.
ಸ್ವಲ್ಪ ಇದನ್ನ ಕುಯ್ ಏನ್ ಗೈಸ್, ಕುಯ್ ಅಂತ ಬರುತ್ತಲ್ಲ.
ಏನು ಜಾಕ ಅವಧಿ?
ಗೈಸ್, ಸ್ನಾನ ಮಾಡ್ತಾನ ಅಣ್ಣ ಬಂಡು.
ಮತ್ತೆ ಯಾವ?
ಹಾ.
ನಾನು ಜಾಕ ಇಲ್ಲ, ಏನ್ ಎಲ್ಲಿ ಓದಿದ್?
ಗಾಯ್ಸು, ಊರ ಬೆಂಗಳೂರಲ್ಲಿದ್ದಾಗ ಬಾತ್ರೂಮ್ ಸ್ನಾನ ಮಾಡ್ತಾನೆ, ಊರಲ್ಲಿದ್ದಾಗ ಇವಾಗ ಆಚೆ ಸ್ನಾನ ಮಾಡ್ತಾನೆ. ಹಾ.
ಗಾಡಿ ನಡಿಬೇಕು.
ಅಮಿತ, ಬಾತ್ರೂಮ್ ಏ ಬೆಂಗಳೂರಿನಾಗಿದ್ದ ನಾಲ್ಕು ಗೋಡಿ ಮಧ್ಯ. ಇಲ್ಲಿ ನೋಡ್ರಿ ಹೊರಗೆ ಎಷ್ಟು ಹೆಂಗ್ ಗಾಡಿ ಗಿಡಗಳ ಮಧ್ಯ ಈಗ ಸ್ನಾನ ಮಾಡೋ.
ಬಾರ ಗಾಡಿ ನಡಿಬೇಕು.
ನೀ ಮಾಡಿಲ್ಲ ಜಳಕ?
ನಾ ಏನೋ ಮಾಡಿಲ್ಲ.
ಏನ ಮಾಡಿಲ್ಲ ನೋಡ್ರಿ. ಅದಕ್ಕೆ ಹೇಳು, ಸಾವ್ಕಾರ ಮಂದಿ ಈಗ ಅದಕ್ಕೆ ಮಾಡ್ತಾರೋ? ಸಾವ್ಕಾರ ಮಂದಿ ಅದಾರು.
ಹೊಟ್ಟಿಗೆ ನಾವೇನು ಹೊಟ್ಟಿಗೆ ಅಂತಿತ್ತೀವಿ.
ಹಂಗಾರೆ ನಾವೇನ್ ತಿಂತೀವ?
ನೀವೇಂತೀರ ಅದನ್ನ ನಾವು.
ಏನಂದೆ?
ನೀವೇಂತಿತ್ತೀರ ಅದನ್ನ ನಾವು.
ಹೌದು, ಇಂಥವ್ರು ನೋಡ್ಲ ಹೆಂಗದಾರ ಅಣ್ಣಗಳು, ಎಲ್ಲ ದೊಡ್ಡ ಮಂದಿ. ಹ್ಯಾಂಗ ಮಾಡ್ತಿ?
ಎಲ್ಲಿ ವಿಜಯ್, ಎಲ್ಲಿ ಹೊಂಟಿ?
ಎಲ್ಲೈತ್ ಕಾರ ತೊಗೊಂಬಲ್ಲ ಮತ್ತೆ? ಏನು ಕಾರ್ ಕೊಡ್ಸಿದ್ವಿ, ಎಲ್ಲ ಕೊಡ್ಸಿದ್ವಿ, ಏನು ಕಾರ್ ಕಡೆ?
ಒಂದ್ ದೊಡ್ಡ ವಿಜ್ಞಾನ ಮದ್ವೆ ಟಾಟಾ ಏಸಿ ಬಾಡಿಗೆ ಬಿಡೋ ಒಂದ್ ದೊಡ್ಡ.
ನೀನ್ ಏನು ಪಾರ್ಟಿ ಮಾಡಿದ್ರಿ, ನೀ ಔಟ್ ಆಗಿ.
ಬಿದ್ದು ಬಿಟ್ಟಿ.
ಗೈಸ್, ಯಾವ ಪಾರ್ಟಿನೆಲ್ಲ ಏನಿಲ್ಲ, ಎಲ್ಲರೂ ನಮ್ಮ ನಿದ್ದೆ ಸುಸ್ತಾಗಿತ್ತು, ಮಲ್ಕೊಂಡಿದ್ದೆ.
ಹೇಳಲ್ಲ ಮದುವೆ.
ನೀನು ಏನು ಮಾಡತ್ತಿದ್ದೆಪ್ಪ? ಎಬ್ಬಿಸ್ಬೇಕಿತ್ತು, ಮುಂಜಾನೆ ಹೋಗೋಣ ಅಂತ ಹೇಳ್ಬಿಟ್ಟ. ನಶಿಕ್ನ್ಯಾಗ ನೈಟಲ್ಲಿ 3 ಗಂಟೆಗೆ ಎದ್ಬಿಟ್ಟು ಹೋಗಾರ.
ಏ ಅವಿಸಲ್ಲ ಇವಾಗ.
ಈ ಬೋಳಿ ಮಗ ಒಬ್ಬ, ಈ ನನ್ನ ಮಗ ಒಬ್ಬ, ಇನ್ನೊಬ್ಬ ಇದ್ದಾನೆ ಬೋಳಿ ಬೋಳಿ ಮಗ, ಅವನು ಬೆಂಗಳೂರಲ್ಲಿದ್ದಾನೆ, ರೆಡ್ಡಿ, ಸಂತೋಷ್ ರೆಡ್ಡಿ, ಅವ್ನು ಬಂದಿಲ್ಲ.
ಬೇಡ, ಕಟ್ ಮಾಡಿ ಕಟ್ ಮಾಡಿ.
ಹಾಂ ಅಣ್ಣಾರೇ, ಏನ್ರಿ ಹೇಳೋದ್ರಿ ಹೇಳ್ರಲ್ಲ.
ಯಾವ ಇದನ್ನ ಯೂಟ್ಯೂಬರ್ ನಾನು.
ನಮ್ಮ SRJ Kannadigan channel ಐತೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಣ್ಣ ಹಂಗ.
ಸಬ್ಸ್ಕ್ರೈಬ್ ಮಾಡು ಯೂಟ್ಯೂಬ್ಗೆ.
ಹಾಂ, SRJ Kannadiga ಅಂತನ.
ಯೂಟ್ಯೂಬ್ ಚಾನಲ್ ಐತು ಅಣ್ಣ.
ಮತ್ತು ಫ್ರೀದ ಸಬ್ಸ್ಕ್ರೈಬ್.
ಯೂಟ್ಯೂಬ್ ರೊಕ್ಕ ಎಳಿತಾನ ಮತ್ತೆ ಸಣ್ಣ ಹಿಂಗ ಹಿಂಗ ಮಾಡಿ ಮಾಡಿ.
ಹಾಂ ಹಾಂ, ಹಿಂಗೆ.
ಅವ್ನ ಇದನ್ನೊಂದು ಮಾಡ್ಬಿಡೋದು, ವಾಟರ್ದೊಂದು ಜೂಮ್ ಮಾಡಿ ನಂಬರ್ ಹಾಕೈತಿ ನೋಡಿ.
ಅದೇ ಅದೇನು ಹತ್ನ್ಯಾಗ ಏನು ಫೇಮಸ್ ಐತಿ ಬಿಡೋದು ಎಬೆಂದು.
ಪ್ರಮೋಷನ್ ಮಾಡ್ಬಿಡೋದು ನೋಡಿ.
ಹಾಂ, ಪ್ರಮೋಷನ್ ಫ್ರೀದಾಗ ಇದುವರೆಗೆ ಯಾವ ಪ್ರಮೋಷನ್ ಮಾಡಿ ಸುಮ್ಮನೆ ಇರಾಗ ಸಿಗ್ತೀನಿ. ನಮ್ಮ ಐರಾವತ ನೋಡಿ ಹೆಂಗೈತೆ ಇದು. ನನ್ನ ಮಗಂದು ಅದು ಸೈಲೆನ್ಸರ್ ಪೈಪ್ ನೋಡ್ರಿ ಹೆಂಗೆ ಹೋಗ್ಬಿಟ್ಟೈತೆ ಅಂದ್ರೆ ಫುಲ್ ಇದು ಬ್ಲಸ್ಟ್ ಥರ ಆಗಿಬಿಟ್ಟೈತೆ ಫುಲ್ಲು. ಅದು ಪೇಂಟ್ ಮಾಡಿದ್ರೂ ಹೋಗ್ತಾ ಇಲ್ಲ, ಏನಿಲ್ಲ, ಸಖತ್ತಾಗೈತೆ ಮಾತ್ರ. ನಮ್ಮ ತಮ್ಮಂದಲ್ವಾ, ಇದ್ರ ಕಲರ್ ಈ ಕಲರೇ ಬೇಕಂತಂದ್ರೆ ಈ ಕಲರ್ ತೊಗೊಂಡ್ಬಿಟ್ಟು. ನಾನು ಹೇಳಿದ್ದೆ ಹಿಮಾಲಯನ್ ತಗೋ ಚೆನ್ನಾಗೈತೆ ಹಾಗೆ ಅಂತ ಹೇಳಿದ್ದೆ. ಇಲ್ಲ, ನನಗೆ ಇದೇ ಕಲರಲ್ಲೇ ಆರ್ಮಿ ಕಲರಲ್ಲೇ ಬುಲೆಟ್ ಬೇಕಂತ ಹುಡುಕ್ಬಿಟ್ಟು ತೊಗೊಂಡಿರೋದು. ಇದ್ರ ಮೇಲ್ಗಡೆ ಒಂದು ಮಾನ್ಸ್ಟರ್ ಇದನ್ನೈತೆ ಸ್ಟಿಕ್ಕರು, ಸಖತ್ತಾಗೈತೆ. ಅದ್ರ ಕವರ್ ಹಾಕಿಬಿಟ್ಟಿದ್ದು ಒಂದು ಮೇಲೆ ಟ್ಯಾಂಕ್ ಪೆಟ್ರೋಲ್ದು. ನಮ್ಮ ತಮ್ಮ ಹಾಕಿಲ್ಲ, ನಮ್ಮ ಅಕ್ಕ ಅವರು ಯಜಮಾನ್ರು ಹಾಕಿಬಿಟ್ಟಾರ, ನಮ್ಮ ಬಾವ. 49 ಹೆಂಗೈತೆ ನೋಡ್ರಿ. ನೋಡ್ರಿ ಈ ನಂಬರ್ ನೋಡೋಕೆ ಏನು ಸಖತ್ತಾಗೈತೆ, RE 100341 ಸೈಕೈಗಿರುತ್ತೆ ಮಾತ್ರ. ಆಮೇಲೆ ಬರಕ ಬನ್ನಿ ಗೈಸ್. ಇವಾಗ ಈ ಸೌಂಡ್ ನೋಡ್ರಿ ಹೆಂಗೈತೆ ಗಾಡಿದು, ತೋರಿಸ್ತೀನಿ. ಟಕ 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 ಟಕ. ಗಾಡಿ ಸ್ವಲ್ಪ ಗಲೀಜಾಗೈತೆ, ಭಯಕ್ಕೆ ಹೋಗ್ಬಿಡ್ರಿ. ಚೂರು ಕೊಳಚದಲ್ಲಿ ಹಾಕಿಬಿಟ್ಟಿದೆ ನೋಡ್ರಿ ಸೌಂಡ್ ಹೆಂಗೈತೆ. ಹಳೆ ಮಾಡಲ್ ಗಾಡಿನೇ ಬೆಸ್ಟ್. ಈಗಿನ ಗಾಡಿಗಳಿಗೆ ಏನೋ ಇದನ್ನೇ ಇರಲ್ಲ, ಆ ಥರ ಇರ್ತವೆ ಗಾಡಿಗಳು. ಏನು ಮಾಡೋದು, ಈ ಥರ ಗಾಡಿ ಸೌಂಡ್ ಬರುತ್ತೆ. ಏನಾಯ್ತಾ? ಹಾಂ, ಬನ್ನಿ ಗೈಸ್, ಅಲ್ಲಿ ಸಿಗ್ತೀನಿ ಗೈಸ್. ಅಮಿತ್ ಬಾಯ್ ನೋಡಿ ಗೈಸ್ ಹೆಂಗೆ ಕಾಣ್ತಾವಣೆ ಸೈಕಾಗಿ. ಅಮಿತ್ ಈ ಥರ ಹೆಂಗೆ ಅಲ್ಲಿ ನೋಡಿ ಗೈಸ್. ಇನ್ನೊಬ್ರು ನಮ್ಮ ಕಾರ್ ತೊಗೊಂಡ್ಬಿಟ್ಟು ಹೆಂಗೆ ಕುತ್ಕೊಂಡ್ರು ನೋಡಿ. ಸ್ಮಾರ್ಟ್ ಬಾಯ್, ಡಾರ್ಲಿಂಗ್ ಬಾಯ್, ಏನು ಆರಾಮ? ನಮ್ಮದು ನಿಮ್ಮ ಆಶೀರ್ವಾದ ಎಲ್ಲ. ಏನು ಸಮಾಚಾರ? ಇಲ್ಲ ಗೈಸ್, ಮೊನ್ನೆ ಬೆಂಗಳೂರು ಬಂದಾಗ ಹೇರ್ ಗೀರ್ ಎಲ್ಲ ಚೇಂಜ್ ಮಾಡಿದ್ದ. ಹಾಂ, ಅದೆಲ್ಲ ಕೇಳಬಾರ್ದು, ಅದೆಲ್ಲ ಹೇಳ್ಬಾರ್ದು. ಇಲ್ಲ ಕಾರ್ ತೊಗೊಂಡ್ರಿ ಇಲ್ಲಿ ಬಾಯ್ಲೆ, ಕಾರ್ ತೊಗೊಂಡ್ರೆ ಒಂದು ದಿವಸ ಕಾರಲ್ಲಿ ಕುಣ್ಸೋಕ್ಕೂ ಬಿಟ್ಟಿಲ್ಲ ಗೈಸ್ ಅವ್ರು ಬೆಂಗಳೂರಲ್ಲಿ ಬಂದಾಗ. ಹೆಂಗೈತೆ ನೋಡ್ರಿ ಕಾರು, ನಂಬರ್ ಪ್ಲೇಟ್ ಎಲ್ಲ ಚೇಂಜ್ ಮಾಡಿಬಿಟ್ಟವ್ರೆ, ಸಹಿ ಕೈಗೈತೆ. ಇದು ನೋಡ್ರಿ, ಕರ್ನಾಟಕ 53 FM 6917. ಹಾಂ, ಇದೇನು ನಂಬರ್ ಚೇಂಜ್ ಮಾಡಿಬಿಟ್ಟಿಲ್ಲ ಬರ್ರಿ.
ಬ್ಯಾಕ ಬ್ಯಾಕ. ನೋಡ್ರಲ್ಲ ಗೈಸ್ ಹೆಂಗೈತೆ. ಫಸ್ಟ್ ಟೈಮ್ ಕುತ್ಕೋತಾ ಇರೋದು. ಆಲ್ಮೋಸ್ಟು ಎಷ್ಟೋ ದಿವಸ ಆಯಿತು. ಬ್ಯಾಕ್ ಸೈಡಲ್ಲಿ ಮಾತ್ರ ಈ ಸ್ಟಿಕರ್ ಒಂದು ಇತ್ತು ಇಲ್ಲಿ ಯಾವುದೋ ಒಂದು ಈ ಸೈಡಲ್ಲಿ. ಏ ಬಾಯ್ಲಿ ಬಾಯ್ಲಿ ಸ್ವಲ್ಪ ದರ್ಶನ ಬಾಯ್ಲಿ. ಇಲ್ಲೊಂದು ಸೈಕೈ ಕಾಣ್ತಿತ್ತು, ಬೇಕಾದ್ರೆ ಅದು ಹಾಕ್ತೀನಿ ಫೋಟೋನ. ಅಲ್ಲಿ ನೋಡಿ ಇದು ಇಲ್ಲಿ ಬಾಯ್ಲಿ, ಇಲ್ಲೊಂದು ಇದನ್ನಿತ್ತಲ್ಲ ಇದು ಸಿಂಬಲ್ ಯಾವುದೋ ಒಂದು.
ಅದ್ ತೆಗದ್ ನಾನು.
ಯಾಕ ಅದು ಭಾರಿ ಕಾಣ್ತಿತ್ತು ಗಾಡಿಗೆ.
ಈ ಗಾಡಿ
ಇಲ್ಲ, ಆದ ಮತ್
ಏ ಅದು ತೆಗೆದು ಬಿಟ್ಟವ್ರು, ಎಷ್ಟು ಭಾರಿ ಕಾಣ್ತಿತ್ತು ಅದು ಒಂದು ಲೂಕ್ ಒಂದಿಲ್ಲ ಮೇ.
ಯಾವುದು?
ಇಲ್ಲೊಂದು ಸ್ಟಿಕ್ಕರ್ ಯಾವುದೋ ಒಂದು ಭಾರಿ ಐತೆ ಸ್ಟೈ.
ಹಾ, ಅದಿತ್ತ ತೆಗಿಸು, ಕಡಿಗೆ ತೆಗಿಸು.
ಹಾಂ, ಸೈಕೈತಂತೆ.
ಇಲ್ಲ.
ತೆಗದ್ನಿ.
ಏನೇನು ಮಾಡ್ಸಿದ್ದು ಈಗ? ಮಾಣೆ ಅವ್ರ ಸರ್ನೇಮು.
ಇದು ಡೀಸೆಲ್ ಅಂತ ಇರ್ತೈತಿಲ್ಲ, ಮತ್ತೆ ಯಾರು ಪೆಟ್ರೋಲ್ ಹಾಕ್ಸಾನ?
ಏನ್ ಎಲ್ಲ ಕಡೆ ನೆನಪ ಇರತ್ತಿಲ್ಲ.
ಪೆಟ್ರೋಲ್ ಹಾಕ್ಸೋದಿಲ್ಲ.
ಟೈರ್ಗಳೆಲ್ಲ ಹೊಸ ಹಾಕಿರ
ಅವಾಗ
ಅವಾಗ ಅದು.
ನೋಡಿ ಗೈಸ್, ಬಂದ್ಬಿಟ್ಟು ಹಚ್ಬಿಟ್ಟವ್ರೆ. ಪೂಜೆ ಮಾಡ್ರಿಲ್ಲ
ಏ ಮಾಡುವ ಆಟ ಎಲ್ಲ ಮಾಡ್ತೇವ್.
ನೋಡಿ ಗೈಸ್. ಅಲ್ಲ ನನ್ನ ಮಗ ಮತ್ತೆ ಮುಂದೆ ಕುತ್ಕೋತಿಯಲ್ಲೋ, ಎಷ್ಟು ಇಳಿಯಲ್ಲ ಕೆಳಗಡೆ ಕೆಳಗಡೆ ಇಳಿ. ನನ್ನ ಮಗನ ಹೋದು ಗಾಡಿ ಕೊಡ್ಸಿದ ನಾವು ಗೈಸ್.
ಸರಿ, ನಾ
ನೋಡಿ ಅಣ್ಣ ತಮ್ಮ ಜಗಳ ಆಡ್ತಾವ್ರೆ ಗೈಸ್ ಅಲ್ಲಿ.
ಹತ್ರ ಹತ್ತು.
ಹತ್ತ ಇಳಿಯ ಗೈಸ್. ನೋಡಿ ಅಂತ ಬಡ್ಡಿ ಮಗ ಗಾಡಿ ಕೊಡ್ಸಿರ್ ನಾನು, ಎಲ್ಲ ಕೊಡ್ಸಿರ್ ನಾನು, ಓಡಾಡ್ಬಿಟ್ಟು ಮಾಡ್ಯಾರ ನಾನು. ಓಡ್ಸ್ಕೊಂಡ್ ಹೋಗೋ ನನ್ ಬಿಟ್ಬಿಟ್ಟು ಹೋಗೋರು ಇಬ್ರು.
ಏ ಆತು ಆತು.
ಇಲ್ಲ ಇಲ್ಲ ಹತ್ತಲ್ಲ ನಾನು, ಗಾಡಿ ಕೊಟ್ರೆ ಕೊಡೋ.
ಆತ ಏ ಆತು, ಟೈಮ್ ಆಗೈತೆ, ಹೋಗೋಣ. ನಾಷ್ಟ ಮಾಡಿ ನಡಿ. ನಾ ನಾಷ್ಟ ಮಾಡ್ಲಿ ಮನ್ಯಾಗ.
ನಾಷ್ಟ ನಾದ್ ನನಗೆ ಹೇಳ್ಬೇಡ.
ನೋಡಿ ನೋಡಿ,
ಸೌಂಡ್ ಕಮ್ಮಿ ಮಾಡು. ಹಾಂ, ಸೌಂಡ್ ಕಮ್ಮಿ.
ಕಾಪಿ ಬೀಳ್ತೈತೆ, ಹಾಕೋ ಜೋರ್.
ಏ ಕಮ್ಮಿ ಮಾಡು. ಗೈಸ್ ಇಂಥ ನನ್ನ ಮಕ್ಕಳಿಗೆ ಹೋಟೆಲಾಗಿ ಇಟ್ಬಿಟ್ಟು ಕೊಟ್ರೆ ಹಿಂಗೆ ಮಾಡ್ತಾರೆ ನಿನ್ನ. ಅವ್ರ ಅಣ್ಣ ನೋಡಿ ಪ್ಯಾಕಿಂಗ್ ಮಾಡ್ತಾನೆ, ಅಣ್ಣ ಮಾಡಿ ದೋಸೆ ಹಾಕ್ತಾವಣೆ. ದೋಸೆ ಎಷ್ಟು ರೂಪಾಯಿ ಬಂದ ಗೈಸ್? ನಾನು ಸಾಲ ಮುಟ್ಸ್ಕೋಕಂತ ಫ್ರೆಂಡ್ಸ್ನೆಲ್ಲ ಕರ್ಕೊಂಡ್ ಬಂದೀನಿ. ಅಮಿತ್ನು ಮತ್ತೆ ಅಣ್ಣ ಬಣ್ಣು ಸಾಲ ಮುಟ್ಸ್ಬೇಕಾಯ್ತು ಅವ್ರು ನಂದು ಹತ್ತತ್ರ ಒಂದು 7,500-8,000 ರೂಪಾಯಿ. ಅದಕ್ಕೆ ದೋಸೆ ತಿನ್ನಕ್ ಬಂದಿದ್ದೀವಿ ಇವಾಗ. ನೋಡಿ ಅವರು ಜಗಳ ಆಡ್ತಾವ್ರೆ, ಅಣ್ಣ ತಮ್ಮ ಕಿತ್ತಾಡ್ತಾ ಇರ್ತಾರೆ ಯಾವಾಗ್ಲೂ. ನೋಡಿ ಕಸ್ಟಮರ್ ಎಷ್ಟು ಜನ ಅವ್ರೆ ಅಂಗಡಿಯಲ್ಲಿ ಎಲ್ಲ ಸೇಕಾಗಿ. ಗಾಯ್ಸ್ ಊರಲ್ಲಿ ಅಮಿತ್ನ ಅಂಗಡಿ ಶಾಪ್ ನೋಡ್ರಿ ಹೆಂಗೈತೆ. ಇದು ಯಾವ ಪ್ರಮೋಷನ್ ಅದು ಏನಿಲ್ಲ, ಕಾಸು ಕೊಟ್ಬಿಟ್ಟು ಪ್ರಮೋಷನ್ ಮಾಡ್ತಾನೆ. ಒಂದು ಪ್ರಮೋಷನ್ 10,000 ರೂಪಾಯಿ ಕೊಡ್ತಾನೆ ಗೈಸ್. ಅದ್ರ ಬದಲು ಎರಡು ಶೂ ಕೊಟ್ಬಿಟ್ಟಾನೆ. ವಿಡಿಯೋ ಗಿಡಿಯೋ ಬಂದೈತೆ, ವಿಡಿಯೋ ಶೂಟ್ ಗಿಟ್ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಎರಡು ಜೊತೆ, ನನಗೊಂದು ಜೊತೆ, ನಮ್ಮ ಬಾಯಿಗೊಂದು ಜೊತೆ ಕೊಡ್ಸೋಣ. ಇವು ಎಷ್ಟು ರೂಪಾಯಿ ಶೂ ಅಂದಾಜು?
RV shoe factory Athani, opposite Sagar.
ಏ ಅದೆಲ್ಲ ಹೇಳಂಗಿಲ್ಲ, ಅಂಥವೆಲ್ಲ ಹೇಳಂಗಿಲ್ಲ.
ನಮ್ದೈತೆ ಅಂಗಡಿ, ಪ್ರಮೋಷನ್ ಮಾಡ್ಬೇಕ. ನಮ್ದೈತೆ ಅಂಗಡಿ ಕರ್ನ.
ಬಿಟ್ಟಿ ಪ್ರಮೋಷನ್ ಮಾಡಂಗಿಲ್ಲ ನಾವು, ರೊಕ್ಕ ಕೊಡ್ಬೇಕ.
ದೋಸ್ತಿ ಸಂಬಂಧ ಮಾಡಲ್ಲ.
ಯಾವ ದೋಸ್ತಿ ನಡೆ.
ಯಾ ದರ್ಶನ್ ಫೋನ್ ಹಚ್ಚಾರ, ನಿಮ್ಮ ಮಮ್ಮಿ ನಂಬರ್ ಫೋನ್ ಹಚ್ಚೋಣ.
ಹಚ್ಚಿನ ಬಾಳ.
ಏ ಹೆಣ ಆಮೆ ಹೆಂಗೇನು ಹೇಳು, ಗಿವ್ ಕೊಟ್ಬಿಡ್ಲಿ ಇವ.
ನೀಗ 2-3 ದಿವಸ ವಿಡಿಯೋನ ಹಾಕಿಲ್ಲ.
ಗೈಸ್ ಗಿವ್ ಶೂ ಕೊಡ್ತಾ ಇದೀನಿ. ಈ ವಿಡಿಯೋಗೆ ಒಂದು 10,000 ಲೈಕ್ ಬಂದ್ರೆ ಗಿವ್ ಕೊಡ್ತೀನಿ, ಇಲ್ಲ ಇಲ್ಲ.
ಸರ್ ಟೂನೇ ನೀನು ಒಂದು 1,000 10,000 ಯೂಸ್ ಹೋಗಂಗಿಲ್ಲ.
10,000 ವ್ಯೂಸ್ ಹೋಗಂಗಿಲ್ಲ. ಲೈಕ್ ಗಂಟೆನೆ ಶಾರ್ಟ್ ಇಲ್ಲಿ ಶಾರ್ಟ್ ಮಾಡ್ಬಿಟ್ಟು ಹಾಕ್ತಾನು.
ಲೈಕ್ ಎನಿ ಶಾರ್ಟ್ಸ್ ಹಾಕು ಹೋಗ್ತು ಏನು.
ತಳಗಿರ್ಲ ಇದ್ದಾಗ ಇಲ್ಲ ಅಲ್ಲಿ ಯಾವ
SRJ Kannadiga
ಬನ್ನಿ ಗೈಸ್, ಸಿಗ್ತೀನಿ.
ತಳಗ ಯಾವ.
ಗೈಸ್ ಕಾರ್ ತೊಗೊಂಡ ಫಸ್ಟ್ ಟೈಮ್ ಮುಂದೆ ಕುತ್ಕೊಂಡಿರೋದು ನೋಡಿ. ಇಂಥ ದೋಸ್ತರು ಅದಾರ ನೋಡಿ ಕಾರ್ ಮುಂದೆ. ಇದನ್ನ ತಗೊಳ್ಳೋ ಮುಂದೆ ನೋಡಿ ಗೈಸ್.
ಹೊಡಿತಾಳ ಐತಿ ಮಗ ಜಾಗೈತಿ.
ಅವನು ಟೂಲರ್ದವನು ಬಂದ್ಬಿಟ್ಟ. ಅಮಿತ್ ಓಡಿಸ್ತಾನೆ ಇವಾಗ. ಅಷ್ಟೊತ್ತವರೆಗೂ ಅವ್ನು ಓಡಿಸ್ದ, ನನ್ನ ಕೈಲಿ ಕಾರೇ ಕೊಡ್ತಾ ಇಲ್ಲ, ಯಾಕಂದ್ರೆ ಹೊಡಿಯೋಕೆ ಬರಲ್ಲ ಗೈಸ್.
ಹಾ ಹಾ ಎಲ್ಲ ಹಾಕ್ತಾನ.
ಅದು ಇನ್ಕಲ್ ಬ್ಲಾಗ್ ಹಾಕ. ನಂಗೆ ತೋರ್ಸ್ ಮತ್ತೆ ನಂಗೆ ಶೇರ್ ಮಾಡು.
ಯಾವ್ದು? ನೀ ಎಲ್ಲಿ ಹೊಂಟಿ?
ಆಯ್ತಿಗ
ನೀ ಎಲ್ಲಿ ಹೊಂಟಿ?
ನನ್ನ ದೋಸ್ತ ಅದಾನ ಹೊಂಟಾನ.
ಆಯ್ತು, ಹೌದು. ಈಗ ಅವ್ನು ಹೊಂಟಿ ಬಿಡ್ರಿ ಗೈಸ್. ನಾವು ಸ್ವಲ್ಪ ಟೀ ಕುಡ್ಕೊಂಡು ಬರೋಣ. ಟೀ ಕುಡಿಯೋಕೆ ಕಾರ್ ಎತ್ಕೊಂಡು ಹೋಗ್ತಾ ಇದ್ವಿ. ಊರಲ್ಲಿ ಬಂದಾಗ, ಬೆಂಗಳೂರಲ್ಲಿದ್ದಾಗ ಟೂ ವೀಲರ್ ಓಡಾಡ್ತಿದ್ವಿ, ಊರಿಗೆ ಬಂದಾಗ ಫೋರ್ ವೀಲರ್ ಓಡಾಡ್ತೀವಿ. ಇದು ರಾಜನ್ ಥರ ಮೆರಿಬೇಕು. ಏನಂತೀಯ?
ಡೆವಲಪ್ಮೆಂಟ್.
ಡೆವಲಪ್ ಬುದ್ಧಿರು
ಹೋಗುತ್ತಿಲ್ಲ ಒಂದು ಗಾಡಿ.
ಹೋಗುತ್ತೆ ಹೋಗ್ಯಾನ ನೋಡಿ. ಅಷ್ಟು ಜಾಗ ಐತೆ ಅನ್ನ ಬೋಂಡಿಗೆ, ಇನ್ನೂ ಹೋಗಕ್ಕಾಗ್ತಲ್ಲ.
ಡ್ರೈವರ್.
ಸ್ಪೆಕ್ಸ್ ಹಾಕೊಂಡ್ಬಿಟ್ಟಾನೆ ಅವಂಗೆ. ಅದು ಬ್ಲ್ಯಾಕು, ಇಂಥ ಬಿಸಿಲಲ್ಲಿ ಕತ್ಲು ಕುಗ್ತಾವೆ.
ಕಣ್ಣು ಕುಗ್ತವೆ. ಎಂತ ಬಿಸಿಲು ಮಾರಾಯ.
ಎಷ್ಟು ಕಿಲೋಮೀಟರ್ ಓಡಿಸೋರು ನೋಡಿ ಗೈಸ್.
ನನ್ನ ಸನ್ ಗ್ಲಾಸ್ ಎಲ್ಲಿ?
ಇಲ್ಲ, ಎಷ್ಟು ಕಿಲೋಮೀಟರ್ ಆಗಿತ್ತು ಅಲ್ಲಿ ಬೆಂಗಳೂರಿನಾಗ ಇದ್ದಾಗ?
ಯಾರಿಗೂ ತೆಗೆದು.
ಈಗ 74,803 ಕಿಲೋಮೀಟರ್ ಇದೆ. Third owner, second owner ಅನ್ಸತ್ತೆ ನೋಡಿ. ಅಣ್ಣ ಬಣ್ಣ ಹೆಂಗೆ ಹೊಡಿತಾನೆ ಹೊಡಿ. ನಮ್ಮಣ್ಣ ಯಾಕೆ ಹೋದ ಭಯ ಹಾಕೋಬಿಡ್ರಿ. ಮತ್ತೆ ಕಮೆಂಟ್ಸ್ ಮೀಮ್ಸ್ ಹಾಕಿರ್ತಾನೆ, ಕುಯ್ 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 ಮಾಡ್ಕೋತ. ಮತ್ತೇನೋ ಅದು ನೋಡಿ ಹೆಂಗೆ ಆರಾಮ್ ಸರಿ ಹಿಂದೆ ಚಕ್ರ ಮಕ್ಳು ಹಾಕೊಂಡು ಕುತ್ಕೊಂಡ್ಬಿಟ್ಟು ಬಂದ್ ನೋಡ್ಲಾ, ಎಲ್ಲಿ ಬಂದ್ ನೋಡು
ಚಕ್ಕ ಮುಕ್ಳಿ. ಕಾಪಿರೈಟ್ ಬೀಳ್ತೈತಿ, ಬಂದ್ ಮಾಡೋ ಪಾಪ ಬ್ಲಾಗ್ ಮಾಡತ್ತ ಅವ್ನು ವ್ಯೂಸ್ ಯಾರು ನಾವು ಹಣ ಊರಿಗೆ ಬಂದಾನ.
ಇರ್ಲಿ ಬಿಡ, ಸಾಕ್ ಬಿಡ.
ಎದಕ್ ಬಂದೆ? ಇನ್ನೊಂದು ಹೊಲಸಾಗೈತಿ.
ಗೈಸ್. ನಮ್ಮ ಮನ್ಯಾಗ ಸ್ಕೂಲಲ್ಲಿ ಹೋಗೋ ಟೈಮಲ್ಲಿ ಇದು ನಮ್ಮ ರೋಡ್ ನೋಡಿ. ಈ ಕಡೆ ಸ್ಕೂಲ್ ಹಿಂದ್ಗಡೆ ಇರೋ ಹೋಗೋದು ಜೆ ಸ್ಕೂಲು. ನಮ್ಮ ಮನ್ಯಾಗ ಹೋಗ್ಬೇಕಾದ್ರೆ ಇದೇ ರೋಡಿಂದ ಹೋಗೋರು, ಇದೇ ರೋಡಿಂದ ಸುತ್ತಾಡ್ತಿದ್ವು. ಒಂದು ಟೈಮಲ್ಲಿ ರೋಡ್ ಕಚ್ಚ ಫುಲ್ ಕಚ್ಚ ರೋಡ್ ಇವಾಗೆಲ್ಲ ಸಿಮೆಂಟ್ ರೋಡ್, ಕಾಂಕ್ರೀಟ್ ರೋಡ್ ಮಾಡಿಟ್ಟವ್ರೆ ನೋಡ್ರಿ. ನಮ್ಮ ಊರ್ ರೋಡ್ಗಳು ಹೆಂಗಿದಾವೆ. ಬೆಂಗಳೂರಲ್ಲಿ ಇಷ್ಟು ಚಂದ ರೋಡ್ಗಳಿಲ್ಲ ಅಲ್ಲೇ ನಮಿತ. ಬೆಂಗಳೂರಿನ ಹೆಂಗ್ ರೋಡ್ಗಳಾಗವಂದ್ರೆ ಕೇಳಕ್ ಹೋಗ್ಬಿಡಿ, ಆ ತರ ರೋಡ್ಗಳು. ನನ್ನ ವಿಡಿಯೋಗಳು ನೋಡಿರ್ತಾರ. ಆದ್ರೆ ನೋಡ್ರಿ ನಮ್ಮ ಊರ್ ರೋಡ್ಗಳು ಹೆಂಗಿದಾವೆ.
ರಮನ್ ಕಿಯಾ.
ಏನಂದೆ ಇನ್ನೊಮ್ಮೆ ಹೇಳು.
ರಮನ್ ಕಿಯಾ.
ಬ್ಲಾಗ್ ಯಾರು ನೋಡ್ತೀರ ದಯವಿಟ್ಟು ಅವನ ಹೆಸರು ಮಲ್ಲಿಕಾರ್ಜುನ ಅಂತ ಬೈದ್ ಬಿಡ್ರಿ ಅವಂಗ. ನಾನಂತೂ ಬೈದಿಲ್ಲ,
ಹಾ ಬೈ, ಕಿಯಾ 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 ಸೆಲ್ಟೋಸ್.
ಅದಕ್ಕೆ ಬೈಯತ್ತೀನಿ.
ಹಾ.
ಅದ್ ಅಲ್ಲಿ ಮುಂದೆ ಅದ್ಯಾವ್ದು ಟಾಟಾ ಹೊಂಟಿರ್ಬೇಕು ಕಾರ್. ಇದು ನಮಗ ರಜಾ ಗಿಜಾ ಇದ್ದಾಗ ಸಂಡೇ ಮತ್ತೆ ಸ್ಯಾಟರ್ಡೆ ಶನಿವಾರ ಸಂಜೆ ಬಂದ್ಬಿಟ್ಟು ಈ ಗ್ರೌಂಡಲ್ಲಿ ಕ್ರಿಕೆಟ್ ಆಡ್ತಿದ್ವಿ. ಇದು ಸಂಜೆ ಗಾಂಧಿ ಸ್ಕೂಲು ನೋಡ್ರಿ ಹೆಂಗ್ ಹಾಳಾಗ್ಬಿಟ್ಟೈತೆ. ಸ್ಕೂಲೇ ಸ್ಟಾಪ್ ಮಾಡಿಬಿಟ್ರು.
ಸ್ಕೂಲ್ ತುಣಿ ಹಿಡಿದು ಬಿಟ್ಟಿದೆ ಗೈಸ್.
ಆ ಸ್ಕೂಲ್ ಒಂದು ಟೈಮ್ ನಮ್ಮ ಹತ್ತನೇ ತಾಲೂಕು ಒಳಗ ಹತ್ತನೇ ಒಳಗ ಫೇಮಸ್ ಸ್ಕೂಲ್ ಇತ್ತಿದ್. ಈಗ ಇದನ್ನೇ ಇಲ್ಲ, ಅದು ಆಫ್ ಮಾಡಿಬಿಟ್ಟಾರ ಪೂರ್ತಿ.
ಬಂದ್ ಬಂದೈತಿ.
ಬಂದ ಯಾಕಂದ್ರೆ ಯಾರು ಸೇರೋ ಇಲ್ಲ. ಆಮೇಲೆ ಜೆ ಟಾಪ್ನ್ಯಾಗ ಬಂದ್ಬಿಡ್ತು. ಜೆ ಮತ್ತೆ SMS ಎಲ್ಲ ಆ ಕಡೆನೇ ಹೋಗ್ತಾವ್ರ ಇವಾಗ.
ಈಗ ಅವರು
ಇವಾಗ ಒಂದೊಂದು ಮನೆ ಮನೆಯಲ್ಲೂ ಸ್ಕೂಲ್ಗಳು ಮಾಡಿಬಿಟ್ಟವ್ರೆ ಗೈಸ್. ಏನ್ ಮಾಡೋದು, ನಮ್ಮ ಊರ್ದು ಅಷ್ಟೊಂದು ಇದನ್ನಾಗ್ಬಿಟ್ಟೈತೆ, ಬೆಳೆದ್ ಬಿಟ್ಟೈತೆ.
ಯಾವ ಓಲ್ಡ್ ಸ್ಕೂಲ್ ನಡಿವಲ್ಲು.
ಯಾವ ಓಲ್ಡ್ ಸ್ಕೂಲ್ ಇಲ್ಲ ಏನಿಲ್ಲ. ನಮ್ಮ ಸ್ಕೂಲಿಗೆ ಏನಂದ್ರು 120 ವರ್ಷ ಆಗಿರ್ಬೇಕಲ್ಲ ಜೇಕ.
ಇವಾಗ ಅದಕ್ಕೆ ಡಬಲ್. ಹಾ.
ನೀನು ಅದ್ರಾಗ ಕಲ್ತಂದಿಲ್ಲ ಜೆ ನೀರಮೆ ಒಂದು ಜೆ ಏನ ನಂದು ಒಂದನೇ ಅಂತ ಹಿಡಿದು 10thವರೆಗೆ 2010 ಸಾರಿ 2000 ಇಸ್ವಿಯಲ್ಲಿ ಅಡ್ಮಿಷನ್ ಮಾಡಿದ್ದು.
ಹಾ. ಅವನಿಗೆ ನಾ
2011ರಲ್ಲೇ ನಂದು ಎಕ್ಸಿಟ್ ಆಗಿರೋ ಸ್ಕೂಲಲ್ಲಿ ಒಂದನೇ ಒಂದೇನು ಹಚ್ಚಿದ್ರಲ್ಲ, ಬೇರೆ ಸ್ಕೂಲಿಗೆ ಹೋಗಿಲ್ಲ ನಾನು.
ನಾ ಹುಟ್ಟಿದಂದ ಅಲ್ಲೇ.
ನಿಂದು ಅಲ್ಲೇ?
ಗಾಡಿ ಅಲ್ಲಿ ಹೊಡಿಬೇಕಾಗಿತ್ತು.
ಹಾ, ನರ್ಸರಿ ಅಲ್ಲೇ. ಯಾಕೋ ಎಲ್ಲೋಡೆ ಅಂದೆ.
ಹಾ
ಗಾಡಿ ಅಲ್ಲಿ
ನೋಡ್ರಿ ಹೆಂಗೈತೆ ಇವಾಗ ಡಾಂಬರ್ ರೋಡ್ಗಳು. ಏನಮ್ಮೆ ಮತ್ತೇನ್ ಬೆಂಗಳೂರು ಹೋಗಿಂದ ಊರಿಗೆ ಬಂದ್ ಯಾಕ ಅರ್ಜುನ್ ಎಲ್ಲಿ ಹೋಗೋದೈತಿ ಪ್ಲಾನಿಂಗ್?
ವ್ಯಾಲೆಂಟೈನ್ ಡೇ.
ಗೈಸು ದಾಂಡೇಲಿ ಹೋಗ್ತೀವಿ ಇನ್ನ ನಾಳೆ ಸಂಜೆ ಎಲ್ಲಾರ, ನಾಡಿದ್ ಸಂಜೆ ಅಂದ್ರೆ ನಾಡಿದ್ ಮುಂಜಾನೆ ಎಲ್ಲಾರ ಯಾವತ್ತ ಪ್ಲಾನಿಂಗ್ ಹೋಗ್ತಾರೋ 5 ಜನ ಯಾರ್ಯಾರಂತ ಗೊತ್ತಿಲ್ಲ. ಹಾ ಆಮೆ
ಅವ್ರ ಕಾರಲ್ಲಿ ಇತ್ತು ಅಕ್ಲೆ ಬಂದ.
ಇವ್ರು ಯಾವ್ದೋ ಚಿಂತೆಲಿದ್ದಾರೆ.
ಅದ ಬಾ ಮಠದ ಲೋನ್ ಮ್ಯಾಗ ಇತ್ತು, ಲೋನ್ ತುಂಬೋದು
ಇರಿ ಗೈಸ್, ಚೂರು ಅವ್ರ ಮನೆಯಾಗ ಹೋಗಿಲ್ಲ ತುಂಬಾ ದಿವಸ, ತುಂಬಾ ವರ್ಷಗಳಾಯ್ತು. ಅವ್ರ ಮನೆಯಾಗ ಹೋಗಿಟ್ಟು ಅವ್ರ ಅಮ್ಮವ್ರು ಮಾತಾಡ್ಸ್ಕೊಂಡು ಮತ್ತೆ ಸಿಗ್ತೀನಿ. ಆಚೆ ಹೋಗ್ತಾ ಇದ್ವಿ, ಹೇಳ್ತೀನಿ ಎಲ್ಲಿ ಹೋಗ್ತೀನಿ ಅಂತ. ಅದು ತೋರ್ಸಲ್ಲ ಬ್ಲಾಗ್ ಅಲ್ಲಿ, ಕಟ್ ಮಾಡ್ತೀನಿ.
ಬಾರಿ ಹೋಗ್ತಾ ಇದ್ವಿ.
ಗೈಸ್ ನಾಯಿ ನೋಡಿ ಏನು ಸಕ್ಕದೈತೆ. ಹೆಸ್ರೇನ?
ಅಮಿತ್ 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 ಏನೋ? ಏ Tommy, what is your name? ಏನು ಸಕ್ಕತೈತೆ ನಾಯಿ ನೋಡ್ರಿ. ಬನ್ನಿ ಗೈಸ್. ಯಪ್ಪ, ಇವಾಗ ಬೊಗಳ್ತೈತೆ ಏನು ಗೈ. ಇಲ್ಲಿ ನೋಡ್ರಿ, R15 ಐತೆ. R15ಗೆ ಏನೇನು ನಂಬರ್ ಪ್ಲೇಟ್ ಇಲ್ಲ, ಏನೇನು ಇಲ್ಲ ಗೈಸ್. ನಮ್ಮ ನೋಡ್ರಿ ಹೆಂಗೆ ಕಾಣುತ್ತೆ. ಏನೋ ನಂಬರ್ ಪ್ಲೇಟ್ ಹಾಕೋಕ್ಕಾಗಿಲ್ಲ ನಾವು ಗಾಡಿಗೆ.
ನಮ್ಮರ್ ಬಿಟ್ಟು ಯಾರು ಹಿಡಂಗಿಲ್ಲ ನಮ್ಮಲ್ಲಿ.
ಹಾಂ.
ಯಾರು ಹಿಡಂಗಿಲ್ಲ ನಮ್ಮ ಮಾಮನ PSI.
ನೋಡ್ರಿ ಗೈಸ್, ಯಾರು ಹಿಡಿಯಲ್ಲ ಅಂತ ಅವ್ರ ಮಾವನ PSI ಇದಾನಂತ ನೋಡ್ರಿ. PSI ಹಳೆಗಳಿದ್ರೆ ಹಿಂಗೆ ನೋಡ್ರಿ, ಏನು ಮಾಡ್ತೀರಾ ಗೈಸ್? ಹಾಂ, ಅದಕ್ಕೆ ಹೇಳೋದು, ದಯವಿಟ್ಟು PSI ಯಾರ್ಯಾರು ಇದ್ರ ನೋಡಿದ್ರೆ ಶೇರ್ ಮಾಡ್ರಿ ಅವ್ರಿಗೆ. ಯಾವ ಹಳೆಗಳು ಗಾಡಿ ಕೊಡಕ್ಕೆ ಹೋಗ್ಬಿಡ್ರಿ, ಯಾರನ್ನೂ ಕೊಡಕ್ಕೆ ಹೋಗ್ಬಿಡ್ರಿ, ರೊಕ್ಕ ಅಂತ ಬದಲು ಕೊಡಬೇಡ್ರಿ. ಏನಂತಿ? ಹ್ಞೂ ಅಂದಿಲ್ಲ. ಈಗ ಬೇಟಕ್ಕೆ ಹೋಗ್ಬೇಕೈತಿ, ಹೋಗೋಣ. ಏನ್ರೋ ನಿಮ್ಗೆ ಏನ್ರ ಐತಿಲ್ಲ ಮಾನ ಮರ್ಯಾದೆ ಅದು?
ಏ ಐತಾನೆ ಅಲ್ಲ.
ಮತ್ತು ಗಾಡಿ ನಂಬರ್ ಪ್ಲೇಟ್ ಹಾಕಿಲ್ಲೋ?
ಯಾವ್ದ ಸರ್ಕಾರಿ ಐತಿ.
ಹಾಂ.
ಸರ್ಕಾರಿ ನಂಬರ್ ಯಾರು ಹಿಡಂಗಿಲ್ಲ ಅದನ್ನ.
ನೋಡಿ, ಸರ್ಕಾರ ಯಾರು ಹಿಡಿಯಲ್ಲ ನೋಡಿ ಗೈಸ್. ಅದಕ್ಕೆ ಹೇಳೋದು ಇಂಥವ್ರಿಗೆ ಗಾಡಿಗಳು ಕೊಡಬೇಡ್ರಿ ಅಂತ. ಡೀಲ್ರ ಐತಿಲ್ಲ ಗೈಸ್.
ಇದನ್ನ.
ಇವಾಗ ದಾಂಡೇಲಿ ಪ್ಲಾನ್ ಮಾಡ್ತಾ ಇದ್ವಿ.
ಬಜಾಜ್.
ದಾಂಡೇಲಿ ಹೋಗೋಣ ಅಂತ ಪ್ಲಾನಿಂಗ್ ಐತೆ.
ಬಜಾಜ್ ಏನ್ ಮೂರು ಅದಾವ.
ದಾಂಡೇಲಿ ಹೋಗೋಕೆ ದುಡ್ಡು ಅಡ್ಜಸ್ಟ್ಮೆಂಟ್ ಮಾಡ್ತಾರೆ ಅಣ್ಣ ಮಣ್ಣುಗಳು ಇಬ್ರು. ನಾನು ಕರ್ಕೊಂಡು ಹೋಗ್ತಾವ್ರೆ, ಮೊನ್ನೆ ಕರ್ಕೊಂಡು ಹೋಗಿಲ್ಲ ಟ್ರಿಪ್ಗೆ. ಇವಾಗ ಎಲ್ಲ ಖರ್ಚು A to Z ಅವ್ರದ್ದೇ. ಅಮಿತ್ ಭಾಯ್, ಏನಂತೀಯ?
ಏನ್ ಎರಡು ಕ್ವಾರ್ಟರ್ ಕುಡ್ಸಿ ಅಂದ್ರೆ ಹಂಗ ನೋಡೋದು.
ಬಾಯ್ ಮಲ್ಲು ಬಾಯ್, ನೀನು?
ಏ ಬೈ, ನಾನು ನೀನು ಫ್ರೀನ ಒಯ್ಲತ್ತೀನಿ.
ನೋಡ್ರಿ ಗೈಸ್.
ಏನಿಲ್ಲ ಬೈ, ಒಂದು ಯೂಟ್ಯೂಬ್ ಚಾನಲ್ ತಿಳೋರು ಮಾರ ಸೇಲಿಗೆ ಇದೆ, ತಗೋತೀರಿ ಯಾರಾದ್ರೆ? 2 lakh.
ಯಾವ ಚಾನಲ್? ಯಾವ channel?
SRJ Kannadiga channel ಸೇಲಿಗಿದೆ, 2 lakh.
ಹೌದಾ? ನೋಡಿ ಗೈಸ್, ಈ ಥರ ಮಾತಾಡ್ತಾರೆ. ಪಾಪ ಒಬ್ಬನಿಗೋಸ್ಕರ ಗೈಸ್ ಹೆಂಗೆ ಮಾಡ್ತಾರೆ ನೋಡ್ರಿ. ಅವ್ನ ಕರೆಯಕ್ಕೆ ಹೋಗ್ತಾವ್ರೆ ಇವ್ರು.
ಮಾಡಕತ್ತಾನು.
ನೋಡಿ ಗೈಸ್, ಹೆಂಗೆ ಮಾಡ್ತಾರೆ. ಪಾಪ ಒಬ್ಬನಿಗೋಸ್ಕರ ಮೂರು ಜನ ವೇಟ್ ಮಾಡ್ತಾ ಇದ್ವಿ. ಅವನೊಬ್ಬ ಬಂದರೆ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ. ನಾವು ನೋಡಿದ್ರೆ ಈ ಥರ ಓಡಾಡ್ತಾ ಇದ್ದೀವಿ ನೋಡಿ ಗೈಸ್.
ಬಂದ ನಾಳೆ ಬರ್ತೀವಿ. ಬರೀ
ಅವ್ನು ಬರಲ್ಲ, ಅವ್ನ ಕೆಲಸದ ಮೇಲೆ ಇದನ್ನಂತ ಅಂದ್ರೆ ಅವ್ನು ಬಿಡ್ತಾ ಇಲ್ಲ.
ಇವನ್ ಗಾಡಿ ಕಾರ್ ತೊಗೊಂಡು ಇಲ್ಲ ನೋಡಿಲಿ,
ಒಟ್ಟಲ್ಲಿ ಹೋಗ್ಬೇಕು ಅವ್ನು. ಪಾಪ ಗೌರ್ಮೆಂಟ್ ಕೆಲಸ ಐತೆ, ಬೇಡ ಅಂದ್ರೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವನ್ನ.
ಇವನ್ ಕಾರ್ ನಾನು
ಗೈಸ್, ನನ್ನ ಫ್ರೆಂಡ್ ನಾಯಿ, ಈ ನಾಯಿ.
ಮಾತೆ ಕೇಳಿಸ್ ನೋಡು.
ಅಯ್ಯ ರಾಕಿ.
ರಾಕಿ ಅಲ್ಲ, ವಿಕ್ಕಿ.
ವಿಕ್ಕಿ.
ಸುಡ್ತೈತಿ, ಈ ಕಡೆ ಬಾ.
ಈ ಕಡೆ ಬಾ.
ಹಾಂ, ಅಮಿತ್ ನೋಡಿ ಹೆಂಗೆ ಆಟ ಆಡ್ತಾನೆ. ಏ, ಒಂದು ಪೆಗ್ ಕುಡ್ಸಿರಿ ಹೆಂಗೆ ಇರ್ಬೋದು ಇದಕ್ಕೆ ನಾಯಿಗೆ?
ಇದು ಫಿಮೇಲು, ಇದು ಮೇಲು.
ಏನಂತ ಹೇಳು?
ಅದು ಫಿಮೇಲ್, ಇದು ಮೇಲು.
ಅಮಿತ, ಆಮೆ ನಿನ್ಗೊಪ್ಪ ಏನು ಹೆಸರಂತೆ?
ವಿಕಿ ಬಾಸ್.
ಏನಿಲ್ಲ, ಯಾವ ಮೈ ಮೇಲೆ ಇರುತ್ತೆ ಏನು ಧೂಳು.
ಹಾಂ, ಕರೆ ಬ್ಲ್ಯಾಕ್ ಟಿ ಶರ್ಟ್ ಬೇರೆ ಐತೆ, ಬೇಡ.
ಏ ಬಾಯ್ ಕಡೆ, ಈ ಕಡೆ ಬಾ.
ಬ್ಲ್ಯಾಕ್ ಟಿ ಶರ್ಟ್ ಮೇಲ್ಗಡೆ ಹರ್ಕೊಂಡು ಕೂದಲೆಲ್ಲ ಹಾರಿಬಿಡ್ತವೆ.
ಬಾಯ್ ಕಡೆ ಸಡಿ ಬಾ.
ಏ ವಿಕ್ಕಿ.
ಅಂತ ತಳಕ್ ಮುಸ್ಲಾನ್.
ಗಂಡಸ ಹೆಂಗಸ ನೀನು?
ಗಂಡಸಿ ತಳಕ್.
ಗಂಡಸೈತಿ.
ಏ ಹೆಂಗಸಿ ತಳಕ್ ಮುಸ್ಲಾನ್. ಏ ಹಿಂಗೆ ಬೈ.
ಸಿಟ್ ಸಿಟ್.
ಕೇಳು.
ತಗೋ, ಏ ತಗೊಂಡ್ ತಗೋ.
ಹಾಂ, ಮೇಲೆ ಜಂಪ್ ಮಾಡು, ಜಂಪ್ ಮಾಡು. Thank you ಮಾಡು. ಹಾಂ ಹಾಂ, ನನಗೊಂದು ಕೊಡು ಬಿಡು. Thank you.
ಒಂದ್ ಕೊಡು. ಏ ನೀ ತಳ್ಕೊಂಡ್ರೆ ಬೇಡ, ತಳ್ಕೊತ್ರ ಮೈ ಮೇಲೆ ಬರೋದು.
Thank you Vicky.
ಏ ತಳ್ಕೊಂಡ್ರಕ್ಕೆ.
ನೀನು ನಾಳೆ ಯೂಟ್ಯೂಬ್ನಾಗ ಬರ್ತೀನಿ ನಿಂದ <laughs> ನೋಡಾಕಿಂತ. ವಿಕ್ಕಿ, ಹ್ಯಾಂಡ್ ಕೊಡ್ಲಾ?
ಏ ತಳ್ಕೊಂಡ್ರು. ನೀ ಯಾಕೆ ಲಕ್ಕಿ ಅಲ್ಲ, ವಿಕ್ಕಿ.
ಹಾಂ. ವಿಕ್ಕಿ ಏನ?
ಹಾ, ವಿಕ್ಕಿ.
ಹಾಂ, ವಿಕ್ಕಿ ವಿಕ್ಕಿ, thank you ಕೊಡು.
ಏ ನೀನು.
<laughs> ನಿಮ್ಮ ಅಬ್ಬ ಸುಳ್ಳು ಮಗನ, ಅದನ್ನ ಕತ್ತೈತನ.
ಏ ತಳ್ಕೊಂಡು ತಗೋ.
ಹ್ಞೂ.
ತಳ್ಕೊಂಡು.
Thank you. ಹಾಂ, ಕೊಡು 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 ಕೊಡು, ಮತ್ತೊಮ್ಮೆ ಕೊಡು.
ಅವ್ನ್ thanks ಕೊಡ.
Thanks ಕೊಡ್ಲಾ?
ಕುಂಡಿ ಅದಾಡ್ಸ್ಬಿಡ.
Thanks ಏನಂದೆ?
ಹಿಂಗೆ ನೋಡಲಿ.
ಅಮಿತ್ ಏನೋ ಅಂತ.
ಬಾಲ್ ಬಾಲ್ ನೋಡಲ್ ಕಸ್ಬರ್ಗಿ ಹೆಂಗೈತೆ.
ಯಪ್ಪ, ಧೂಳಿ ಆ ಕಡೆ ಆಗ್ಬಿಟ್ಟಿತ್ತು.
ಆ ನೋಡ್ಲ ಅಲ್ಲಿ ಸ್ವಚ್ಛ.
ಬಾರ ಇಲ್ಲಿ. ಏನೋ ನಿನ್ನ ಹೆಸರು? ಏಯ್ ಏಯ್ ಏಯ್, ಹಿಂಗಪ್ಪ ಏಯ್. ಈಗ ನೋಡಿ, ಚಿಕ್ಕ ಚಿಕ್ಕ ಹುಡುಗರೆಲ್ಲ ಹಿಂಗೆ ಆಟ ಆಡ್ತಾವ ನೋಡಿ ಬಡ್ಡಿ ಮಗ. ಅವ್ನು ಅವಾಗಿಂದ ಹೇಳ್ತಾನೆ ಪ್ಯಾಂಟ್ ಒರ್ಸು ಪ್ಯಾಂಟ್ ಒರ್ಸು ಅಂತ, ಬಡ್ಡಿ ಮಗ ಇನ್ನೂ ಪ್ಯಾಂಟ್ ಒರ್ಸಿಲ್ಲ.
ಏ ಮಲ್ಯ.
ಈ ಥರ ಮಾತಾಡಿ ಮಾಡಿ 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 ನಮ್ಮ ದಾಂಡೇಲಿ ಎಲ್ಲ ಟ್ರಿಪ್ ಎಲ್ಲ ಕ್ಯಾನ್ಸಲ್ ಆಗ್ತೈತೆ ಗೈಸ್. ಏನು ಮಾಡೋದು? ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ತಾ ಇದ್ದೀನಿ ಇವಾಗ, ಅನುಭವಿಸಲೇಬೇಕು. ಅಮಿತ್ ಬಾಯ್ಲೆ. ಏನು ಮಾಡೋದು? ಇಂಥ ಈ ಥರ ಫ್ರೆಂಡ್ಸ್ನ ಕಟ್ಕೊಂಡು ಏನು ಮಾಡೋದು ಗೈಸ್ ಹೇಳಿ, ನೀವೇ ಕಮೆಂಟ್ ಮಾಡಿ.
ಗೈಸ್, ಇದು ನೋಡಿ ಗೈಸ್, ಗೈಸ್, ಇದು ಇದು ಪಿಂಕ್ ಪಿಂಕ್ ರೋಸ್ ಗೈಸ್.
ಹೂವಿನ ಗಿಡ ಕೊಡು.
ಯಾರಿಗೆ ಬೇಕಾದ್ರೆ ಕಮೆಂಟ್ ಮಾಡಿ. ಇದು ಎಲ್ಲೋ
ಅಷ್ಟೇ.
ಇದು
ಇದು ಏನೋ ಬೆಳಿತಾರೆ ಸಸ್ಯ ಸಸ್ಯ. ಇದು ಫುಲ್
ಇದು ಯಾವ ಹೂ ಹೇಳು?
ಚೆಂಡು.
ಇದು ಚೆಂಡು ಹೂ ಅಲ್ಲ, ಇದು ಯಾವ ಹೂ ಇದು?
ಚೆಂಡು ಹೂನಾರು.
ಚೆಂಡು ಹೂ, ಸೇವಂತಿ ಹೂ.
ಸೇವಂತಿ ಹೂವು?
ಹಾ, ಇದು ಬಿಳಿ ಹೂ. ಇದು ರಷ್ಯನ್.
ಯಾವ ಹೂ ಬೇರೆ ಐತೆ.
ಇದು ರಷ್ಯನ್ ಹೂ.
ಆ ಸಾಂಗ್ ನೆನ್ಪಂತ, ಈ ಗುಲಾಬಿ ಹೂ ನಿನಗಾಗಿ.
ಗ್ರೀನ್ ಕಲರ್
ಗೈಸ್, ಇಲ್ಲಿ ನೋಡಿ, ಅಣ್ಣ ತಮ್ಮ ಯಾವ ಥರ ಜಗಳ ಆಡ್ತಾರಂದ್ರೆ, ಇವನ ಅಣ್ಣ, ಅವನ ತಮ್ಮ.
ನೋಡಕ್ಕೆ ಅವನು ಅಣ್ಣ, ಇವನು ತಮ್ಮ.
ಸೇಮ್ ನಮ್ದು ಹಂಗೆ ಐತ್ ಬಾಯ್. ನಮ್ಮ ತಮ್ಮ ನಂಗೆ ದೊಡ್ಡವಂಕಂತಾನ. ಏನು ಏನ್ ಎಬ್ಸತಿ?
ನೀವು ಸುಮ್ಮ ಮಾಡ್ತೀಯನ ಹಾಕ್ತಿ?
ಹಾಕೋದು ನೀವು ಏನ್ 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 ಮಾಡೋದು ಹೇಳು.
ಹೇಳತ್ತೀನಿ, ಸುಮ್ಮ ಹಾಕ್ಬೇಡ ಮತ್ತೆಲ್ಲ ಹಾಕಿ.
ನಾ ಎಲ್ಲ ಮೀಮ್ಸ್ ಗಿಮ್ಸ್ ಏನ್ ಹಾಕಂಗಿಲ್ಲ.
ಎಲ್ಲ ಬೀಪ್ ಮಾಡ್ಬೇಕಾಗ್ತೈತಿ.
ಎಲ್ಲ ಬಿ ಬಿಗ್ ಎಲ್ಲ. ಏ ವಿಕ್ಕಿ, ಕಡೆ ಒಂದು ಏನಾದ್ರು ಇದ್ರೆ ಬಾಳಿಕಾಯಿ.
ನೋಡೋದು ಹೆಂಗ್ ಕುಂದ್ರತ್ತೆ ಅಲ್ಲಿ ನೋಡೋದು, ತಳ ಹೆಂಗ್.
Thank you ಕೊಡು.
ಈಕಿ ಮಕ್ಕು, ಈಕಿ ಹಿಂಗೆ ಹಿಂಗೆ ಮಕ್ಕು, ಹಿಂಗೆ ಓಕೆ ಓಕೆ, ಹಿಂಗೆ ಕಾಲ್ ಮ್ಯಾಗ ಮಾಡು.
ಮಂಗ್ಯಾನ ಹೆಣ್ಣ ಐತಂತ ಏನೇನು ಮಾಡ್ತಾವನೆ ಗೈಸ್. ಬರ್ಗೆಟ್ ಬಿಟ್ಟವನೆ ಗೈಸ್ ಇವನು ಅಮಿತು. ಫಸ್ಟ್ ನಿಮ್ಮ ಮಮ್ಮಿಗೆ ಹೇಳ್ಬಿಟ್ಟು ಮದುವೆ ಮಾಡಿಸ್ತೀನಿ ಅಮಿತ. ಅಮಿತ. ಏಯ್, ಏನೋ ಎಂತ ದೋಸ್ತರು? ಹಾ, ಏನಂತ ಹೇಳು?
ತಮ್ಮ.
ಏನು ಸ್ಮಾರ್ಟ್ ಬಾಯ್ ಇದೆ ನೋಡಿ. ದರ್ಶನ್ ತರಕಂತ ನೋಡಿ ಗೈಸ್, ಹಳೇ ಓಲ್ಡ್ ದರ್ಶನ್ ತರಕಂತ ನನ್ನ ಬಂಡು.
ಬಾಸ್.
ಅವನ ಹೆಸರು ದರ್ಶನ್ ನಿಜ ಹೇಳ್ಬೇಕಂದ್ರೆ.
ಡೆವಿಲ್ ಬಿಟ್ಟಲ್ಲ ಎಷ್ಟಲ್ಲ.
ಹಾಂ, ಹಾಂ, ಈ ಕಡೆ. ರೊಕ್ಕ ನಿಂದ, ಗಾಡಿ ನಂದ.
ಗಾಡಿ ನಂದ, ಪೆಟ್ರೋಲ್ ನಿಮ್ದ.
ಇಲ್ಲ ಇಲ್ಲ, ನಿಂದ ಹಂಗಿದ್ರ ಗಾಡಿ ನಂದ. ಹೆಂಗ್ ಗಾಡಿ ನಂದೈತೆ, ಅಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ ಗೈಸ್, ಗಾಡಿ ನಂದು.
ಬೈ.
ಬಾಯ್. ಇಲ್ಲ ಇಲ್ಲ, ಏ ಏ, ಏ ಅದು ಯಾವ ನಾಯಿ ಅಂತ ಹೇಳಿದೆ ನಿಮ್ಮ ಮನ್ಯಾಗ ಇನ್ನೊಂದು ಬಂದಿತ್ತು ಅದೇನಾಯ್ತು? ಏನು ಮಾರಿ ಮಾರಿ?
ಪಮೇರ ನಮ್ಮ ಫ್ರೆಂಡ್ ಕೂಡ ಇದ್ದ. ಇವ್ರ ಮನ್ಯಾಗ ಕೇಳಿದೆ, ಇವ್ರ ಮನ್ಯಾಗ ಏನಂದ್ರು, ಇವನ ಸಾಕಿಂದ ಹೆಚ್ಚಾಗೈತಿ, ಏನ್ 18 ಸಾಕು ಅಂತ ಅಂದ್ಬಿಟ್ರು.
ಆಮೆ ನಿಮ್ಮ ಮನ್ಯಾಗ ಇಷ್ಟೊಂದು ನೀ ಬೆರ್ಗೆಟ್ಟಿದ್ದೇನೋ, ಬಾರ ನಾನು ಸಾಕು ನಿನಗೆ. ಆಮೆ, ಏ ಆಮೆ.
ಏ ನೀನು ಎಲ್ಲಿ ಇಟ್ಲಾಗ್ತದೆ?
ನೋಡಿ ಗೈಸ್, ಯಾವ ಥರ ಆಟ ಆಡ್ತಾವ ಅಂದ್ರೆ ಹತ್ತತ್ರ ಅರ್ಧ ಗಂಟೆ ಆಯ್ತು. ಅಂಕಲ್, ನಾಯಿ ಚೆನ್ನಾಗಿದೆಯಾ? ಚೆನ್ನಾಗಿದೆ ನಾಯಿ, ಸೂಪರ್. ಬನ್ನಿ ಗೈಸ್. Thank you Chinu. Chinu, thank you ಕೊಡು. ಹುಡುಗಿ ಐತಿ ಇದು. Thank you ಕೊಡು ಚಿನ್ನು. ಚಿನ್ನು, ಚಿನ್ನು. ಏ ಉಣ್ಯಾಗೆ ಅವನು. ಬನ್ನಿ ಗೈಸ್, ಇವಾಗ ಸುತ್ತಾಡಕ್ ಹೋಗೋಣ.
ಊರ್ ದುಬೈಗೆ ಹೊಂಟಿಲ್ಲ. ನೋಡಿ, ಎಲ್ಲೋ ಎಲ್ಲ ಒಳಗೆ ಹೋಗ್ಯಾವತ್ರು.
ಅದೇ ಮತ್ತೆ ತಿಂದು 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 ತಂಬಾಕು ತಿಂದು ತಂಬಾಕು ತಿಂದು.
ಗೈಸ್, ಹೊಟ್ಟೆ ನೋಡಿ ಗೈಸ್, ಸೇಮ್.
ಎಲ್ಲೋ ಹರಾನ ಮಾಡೇ ಮಾಡತ್ತಿ. ಎಷ್ಟ್ ತಾಸ್ ಮಾಡೋದಿ? ಒಂದ್ ತಾಸ್ ಮಾಡೋದಿ ಅದನ್ನ.
ಅದು ಎಲ್ಲ ಕಟ್ ಮಾಡ್ತೀನಲ್ಲ.
ಚಾರ್ಜಿಗೆಲ್ಲ ಇಲ್ಲೇ ಎಳ್ಸೋದನ್ನ ಹೇಳ ಬಂದ್ಬಿಡ, ಚಾರ್ಜ್ ಬಂದ್ಬಿಡ.
ಬೈಲ್ ಬೈಲ್ ಬೈ, ಏ ಬೈಲ್ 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 ದರ್ಶನ್ ಬೈಲೆ. ಗೈಸ್, ಆ ಗಾಡಿಗೆ ಪೆಟ್ರೋಲ್ ನಾನೇ ಹಾಕ್ಬಿಟ್ಟು ಕೊಟ್ಟಿದ್ದೀನಿ, ಆದರೆ ಒಂದು ಡ್ರೈವ್ನು ಕೊಟ್ಟಿಲ್ಲ. ಪಕ್ಕದಲ್ಲಿ ಕುಣ್ಸೋರು ಅಷ್ಟೇ, ಡ್ರೈವ್ನು ಕೊಟ್ಟಿಲ್ಲ ಇವರು. ಎಂಥ ಫ್ರೆಂಡ್ಸ್ ನೋಡಿ ಗೈಸ್, ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ಇವರೆಲ್ಲ, ಗಲ್ಲಿ ಫ್ರೆಂಡ್ಸು, ಸ್ಕೂಲ್ ಫ್ರೆಂಡ್ಸ್ ಅಲ್ಲ.
ಹೋಗ್ ಹೋಗ್ ಹೋಗ್ಲಿಕ್ಕೆ.
ಏ ಆಮೇಲೆ ಹೊಂಟನೀಗ.
ಏ ಎಲ್ಲ ಹೊಂಟಿ?
ಮನೆ ಕರ್ಕೊಂಡು ಹೋಗು.
ಏನ ಮೇಳ, ಇನ್ನ ಮೇಳ, ಇನ್ನ ಮೇಳ, ಇನ್ನ ಮೇಳ.
ಉಳ್ಳಾಗಡ್ಡಿ ಮಾಡ್ಬಿಟ್ಟಿಟ್ಟು ಹೋಗೋದರ್ಜ ಗಿಡ ತಗೋ.
ಯಾರಿಗೆ? ಅವಂಗ.
ಸಣ್ಣ ಆಡ್ತಿದ್ವಿ.
ಆ ನೋಡಿ ಗೈಸ್, ನಾಯಿ ಹೆಂಗೆ ಹೆಂಗೆ ಆಟ ಆಡ್ತೈತೆ, ಅದ್ರ ಜೊತೆ ಆಟ ಆಡ್ಕೋತ ಕೂತ್ಕೊಂಡವ್ರೆ. ಬರ್ರು, ನಮ್ಮ ತೋಟಕ್ಕೆ ಹೋಗಿ ಬರ್ರುನು. ಏ ಅಮಿತ, ಇವ್ರು ನನ್ನ ಮಗ ನಮ್ಮ ತೋಟಕ್ಕೆ ಹೋಗೋಣ ಅಂತ ಹೇಳತ್ತೀನಿ ಅವಾಗ ಹಿಡ್ದೆ ಬರೋರ್ಗ್ಯಾರ.
ಎಲ್ಲನ?
ತೋಟಕ್ಕೆ, ನಮ್ಮ ತೋಟಕ್ಕೆ, ನಮ್ಮ ಗಾಂವಕ್ಕೆ.
ಆಟಗ ಆತೇನಿ.
ಹ್ಞೂ, ನೇರ ಬರ್ತೇನ?
ನಾ ಪ್ಲಾಟ್ ಕತ್ತಿ ಬಂದ್ಲೆ.
ಪ್ಲಾಟ್ ಎಲ್ಲಿದಾವ? ನಮ್ಮ ಪ್ಲಾಟ್ ತೊಗೊಳಷ್ಟು ರೊಕ್ಕ ಇಲ್ಲ ಈಗ. 200 ಎಕರೆಗಟ್ಟಲೆ ಹೊಲ ಇದ್ರೆ ಹೇಳಿ ತಗೋತೀವಿ. <laughs> ಯೂಟ್ಯೂಬ್ನಾಗ ಗಳಿಸ್ಬಿಟ್ಟು ತೊಗೊಳತ್ತೀನಿ. ಹಾಂ, ನಿಮ್ದೇನು ಬಿಡಪ್ಪ, ನಿಮ್ ನಡಿತೈತಿ. ಏ ಬರಕೋ ಬಾಯ್, ಅಲ್ಲಿ ಹೋದ್ರೆ ಮತ್ತೆ ಅದಿದ ಮಾತಾಡ್ತಿರ್ತಾರ ಮನ್ಯಾಗ, ಮತ್ತೆ ಅದಕ್ಕೆ ಜಲ್ದಿ ಬಂದ್ಬಿಡು.
ಹೋಗೋಣ ಹೋಗೋಣ, ಒಂದ್ 2 ನಿಮಿಷ ಹೋಗೋಣ.
ನನ್ನ ಗಾಡಿಲೇ ಇರ್ಬೇಕಾರೆ.
ಸಮಾಧಾನ.
ಹ್ಞೂ.
ಸಮಾಧಾನ ತಗೋ.
ನೀ ಕೈ ಕೊಡ್ಬೇಡ, ಬೇರೆ ಏನ್ರ ಕೊಟ್ಬಿಟ್ಟು. ಇವನು ಅಮಿತು ಯಾವ ಥರ ಪರಿಚಯ ಅದಾರ ಅಂತ ಹೇಳಲ್ಲ.
ಅಲ್ಲ, ಕೊಳಗ ಚಲೋ ಐತೆ.
ಏ ಗಪ್ ಗಪ್, ಈ ಕಡೆ ಈ ಕಡೆ ತಿರುಗು, ಈ ಕಡೆ ತಿರುಗು.
ಅಲ್ಲೋ ಮಲೆ ಇಲ್ಲ, ಅಲ್ಲಿ ಮಲೆ.
ಏನ ಬಿಗ್ಗರ? ಬಿಗ್ಗರ್ದೇನ
ಸತ್ತ.
ಇಲ್ಲ ಇಲ್ಲ, ಅಲ್ಲಿ ಮಲೆ ಮಲೆ ಕಡೆ.
ಏನದ?
ಸತ್ತ ಸತ್ತ.
ಏ ತಡ, ಸತ್ತ ಏನು ಸತ್ತ?
ಚಾಲು ಮೊಬೈಲ್ ಮಾರ್ಯಾನ, ಎಲ್ಲ ಮಾರ್ಯಾನ, ಇಲ್ಲೊಂದು.
ಏನು ಏನು ಹೇಳು?
ಯಾದಿ ಮೇಲೆ ಶಾದಿ ತೊಡಗೆಲ್ಲ ಮಾಡ್ಯಾರ ಮದ್ವಿ.
SRJ Kannadiga.
ನೀನ್ರ ಹೇಳೋದೇನ?
ಏ ನಾನಿಲ್ಪ ಅವ್ರ.
ಅವ ಕ್ಯಾಮ್ರಾ ಮುಂದೆ ಏನ ಹೇಳಲ್ಗ.
ಬಾಳ್ತಾವ.
ಜಲ್ದಿ ಹೇಳ. ಏ ಬನ್ರಿ ಇಲ್ಲಿ, ಬನ್ರಿ ಇಲ್ಲಿ, ಬೈಲ್ ಬೈಲ್ ಗಪ್ಪ ಬೈಲ್ ಫೋನ್ ಹಿಡ್ಕೊರು ಹಂಗೆ.
ಇಲ್ಲ.
ಗೈಸ್ ಬನ್ನಿ, ತುಂಬ ದಿವಸ ಸೈಕಲ್ ಓಡಿಸ್ಬಿಟ್ಟು ಇವತ್ತು ಸೈಕಲ್ ಹೊಡಿತಾ ಇದ್ದೀನಿ. ಸೈಕಲ್ ಕೊಡೋ 3 ನಿಮಿಷ ಕೊಡ್ತೀಯಲ್ಲ? ನಾನು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೇನೆ. ಕಾಣಿದ್ದು.
ಯಾವ ಚಾನಲ್?
SRJ Kannadiga ಅಂತ. ನಾನು ನೋಡಿದೆ.
75 ಸೆಕೆಂಡ್ ಅಣ್ಣ ಬಿಸಿ.
ಯಪ್ಪ. ನೋಡಿ ಗೈಸ್, ತುಂಬಾ ದಿವಸ ಸೈಕಲ್ ಹೊಡೆದ್ಬಿಟ್ಟು ಇವತ್ತು ಸೈಕಲ್ ಓಡಿಸ್ತಾ ಇದ್ದೀನಿ. ನೀವು ಯಾವತ್ತಾದ್ರೂ ಆಲ್ಮೋಸ್ಟ್ ಒಂದು 15 ಇಯರ್ಸ್ ಬ್ಯಾಕ್ ಸೈಕಲ್ ದುಡ್ದಾಗಿದ್ದು ಹಿಂಗೆ ಎಬ್ಸಿದ್ದು. ಮುಂಚೆ ನಮ್ದು ಯಾವುದು ಗೌರ್ಮೆಂಟ್ ಸೈಕಲ್ ಇತ್ತು, ಸರ್ಕಾರಿ ಸ್ಕೂಲಿಂದ ಕೊಟ್ಟಿರೋ ಸೈಕಲ್. ಇದು ಯಾವ ಸೈಕಲ್? ಸೈಕಲ್ ಹೆಸರೇನು? ಫುಲ್ ಟ್ರಾಫಿಕ್ ಇದೆ. ಸ್ಟಾರ್ಟ್ ಆಯ್ತಾ?
0.5 ಯಾಕೆ ಆಗೋತದ?
ನೀ ಜೂಮ್ ಮಾಡ್ಬೇಡ, ನಾರ್ಮಲ್ ಹಚ್ಚ.
0.5 ಆಗೋದು, ಅದಕ್ಕೆ ಹೇಳ್ತೀನಿ.
ತಡಿ, ಈ ಕಡೆ ತೋರ್ಸು. ಜೆ ಸ್ಕೂಲ್ ಕಲ್ಸರು, ನಮ್ಮ ಮರ್ಯಾದೆ ಉಳಿಸ್ರಿ.
J school.
ಹಾಂ, ನೋಡಿದ್ರೆ ಕೇಳಿದಿಲ್ಲ ಹೆಸರು ಗೈಸ್. ಏನು ಗೈಸ್, 10ನೇ ತಾಲೂಕಲ್ಲಿ ಇಡೀ 120 ವರ್ಷ ಆಯ್ತು ಜೆ ಸ್ಕೂಲ್ ಅಂದ್ರೆ ಎಲ್ಲರಿಗೂ ಗೊತ್ತಿತ್ತು, ಚಿಕ್ಕ ಮಕ್ಳು ಇನ್ನೂ ಗೊತ್ತಿಲ್ವಲ್ಲ, ಅದಕ್ಕೆ ತಪ್ಪು ತಿಳ್ಕೊಬೇಡಿ. ನೀ ಯಾವ ಸ್ಕೂಲ್ ಹೋಗ್ತಿ? ಇಬ್ರು ಅಣ್ಣ ತಮ್ಮ?
ಹಾ.
ಇಬ್ರು ಅಣ್ಣ ತಮ್ಮ. ನೀ ಎಷ್ಟಂತ ಹೋಗ್ತಿ?
UKG.
ನೀನು ಮೂರನೇತೆ. ಬೈಲಿ, ಸೈಕಲ್ ಹಿಡ್ಕೊ ಹಂಗ ಬಾರ ಇಲ್ಲಿ. ಅಭಯ್, ಅಭಯ್ ಯಾರ?
ನಾ.
ಬಾರಿ, ಬೈಲಿ ಬೈಲಿ. ನೀನು ನಿಂತ್ಕೊ. ಇವನು ಗೈಸ್ ಒಂದನೇಂತೆ ಅಂತೆ. ಸೈಕಲ್ ಹಿಡ್ಕೊ ನೀನು.
ಎರಡಂತೆ.
ಎರಡು, ನೀ ಎರಡನೇಂತೆ, ಇವನು ಮೂರನೇಂತೆ. ಗೈಸ್, ಎರಡನೇಂತೆ ಯಾರು ಹೋಗ್ತಾರೆ, ಮೂರನೇಂತೆ ಯಾರು ಹೋಗ್ತಾರೆ, ಕಮೆಂಟ್ ಮಾಡಿ. ನೋಡ್ದೆ ಪಕ್ಕ ಬ ಬ ನೋಡಿ ಗೈಸ್, ಇವನು ಮೂರನೇಂತೆ ಅಂತೆ ಗೈಸ್. ಇವನು ಎಷ್ಟಂತೆ? ಹಾಂ, ಪ್ರಕೃತಿ. ಏನು ಹೆಸರು? ಹುಡುಗನ ಹುಡುಗಿನ? ಹುಡುಗಿ. ಸಾರಿ ಗೈಸ್, ಗೊತ್ತಾಗ್ಲಿಲ್ಲ. ಈ ಕಡೆ ಬೈಪಿ ಅವಿ ಬೈ. ನೀ ಎಷ್ಟನೇ ಸ್ಕೂಲ್ ಹೋಗ್ತಿ? ಹೋಗಂಗಿಲ್ಲ ಸ್ಕೂಲ್. ನಿಮ್ಮ ತಂಗಿ, ನೀವಿಬ್ರು ಅಣ್ಣ ತಮ್ಮ. ಇದ್ರಾಗ ಅಣ್ಣ ಯಾರು, ತಮ್ಮ ಯಾರು?
ನನ್ನ ತಮ್ಮ.
ಮತ್ತು ಅವನ ಯಾರ? ಇವ್ರು ನೀವೆಲ್ಲ ಗಲ್ಲಿ ಫ್ರೆಂಡ್ಸ್ಗ, ಸ್ಕೂಲ್ ಫ್ರೆಂಡ್ಸಾ?
ಗಲಿ ಫ್ರೆಂಡ್ಸ್.
ಯಾವತ್ತು ಸ್ಕೂಲ್ ಫ್ರೆಂಡ್ ನಮ್ಮ ಮಕ್ಕಳು ಗಲ್ಲಿ ಫ್ರೆಂಡ್ಸ್ ನಂಬಿ. ಯಾವ ಥರ ಇದೆ ನೋಡಿ ಇವ್ರದ್ದೆಲ್ಲ ಫ್ರೆಂಡ್ಶಿಪ್ಪು. ಈ ನನ್ನ ಮಗ ಬಡ್ಡಿ ಮಗ ಯಾರ ಮನೇಲಿ ಹೋಗ್ಬಿಟ್ಟು ಏನೇನು ತೊಗೊಂಡ್ಬರ್ತಾನೆ ಗೊತ್ತಾಗ್ತಲ್ಲ ಗೈಸ್. ಆ ಮನೆಯಿಂದ ಐಟಮ್ನ ಈ ಮನೆಗೆ ಶಿಫ್ಟ್ ಮಾಡ್ಕೊಂಡು ಹೆಂಗೆ ಬರ್ತಾನೆ ನೋಡಿ, ಕಳ್ಳನ ಮಗನ ಥರ. ದೊಡ್ಡವ್ರಾಗನ ಏನು ಮಗ ಅವ್ರದ್ರು? ಹಾಂ, ಆರ್ಮಿ. ನಮ್ಮ ತಮ್ಮಣ್ಣ ಆರ್ಮಿ ಆಗದಾನ. ಕಂಗ್ರ್ಯಾಚುಲೇಷನ್ಸ್. ನೀ ಏನಾಗದಿ?
ಅಲ್ಲೇ ಅಲ್ಲೇ ಭೇಟಿ ಆಗ್ತಾನೆ ನಿನಗೆ.
IPS.
ನೀನು?
Bank manager.
ಮನೆಗೆ ಹೋದ್ ಎಲ್ಲರೂ ಏನೇನಾದ್ರು ಅಣ್ಣ ಬಂದು ಬ್ಯಾಂಕ್ ಮ್ಯಾನೇಜರ್.
ನಂಗೆ ಲೋನ್ ಕೊಡಿಸ್ತಿಲ್ಲಪ್ಪ ನಂಗೆ.
ಲೋನ್ ಗೀನ್ ಕೊಡಿಸ್ತಿಲ್ಲ? ಹಾಂ, ಲೋನ್ ಗೀನ್ ಕೊಡಿಸ್ತಿ? ಎಷ್ಟು ಕೊಡಿಸ್ತಿ ಲೋನ್?
ಅಣ್ಣ, ಆಕ್ಚುಲಿ ನಮ್ಮ ಪಪ್ಪ ಬ್ಯಾಂಕ್ ಮ್ಯಾನೇಜರ್.
ಹಾಂ, ಯಾವ ಬ್ಯಾಂಕ್ನಾಗ ಕೆಲಸ ಮಾಡ್ತಾರೆ?
Bank of Baroda, Sati road.
ಸತ್ಯ ರೋಡ್ನಾಗ ಮಾಡ್ತಾರೋ? ನಮ್ದು ಆಸ್ತಿ ಐತ್ಲೆ ಅಲ್ಲೇ. ನಮ್ಮ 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 ನಿಮ್ದು ಬ್ಯಾಂಕ್ ಐತ್ಲೆ, ಅದು ಬ್ಯಾಂಕ್ ಜಾಗ ನಮ್ದು ಅದು.
ಹೌದು.
ಹಾಂ, ಗೊತ್ತೈತಲ್ಲ? ಗೊತ್ತಿಲ್ಲ, ಈಗ ಗೊತ್ತತ್ಲ. SR ಇವ್ರು ಮೊಬೈಲ್ ಐತಿಲ್ಲ ನಿಮ್ಮ ಕಡೆ ಮನ್ಯಾಗ, ಫೋನ್ಯಾಗ ಮಮ್ಮಿ ಪಪ್ಪ ಕೊಡ್ತಾರ? SR ಟ್ಯಾಬ್ ಇರೋ ಅಂತ ಹಾಕ್ಬಿಟ್ಟು ನೋಡಿ ಗೈಸ್.
ಇದು tab ಐತಿ.
ನಮ್ಮ ಫೋನಲ್ಲಿ ಒಂದೇ ಒಂದು ಫೋನ್ ಕೊಡ್ಸಿದ್ರು ಮನೇಲಿ, 10 ರೂಪಾಯಿದು ಜಾತ್ರೆ ಸಿಕ್ತಲ್ಲ. ಚಯ್ಯ ಚಯ್ಯ ಚಯ್ಯ. ಆಮೇಲೆ ಯಾವ ಸಾಂಗ್ ಆಮೇಲೆ ಹೇಳ.
ಚೀಯ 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 ಚೀಯ.
ಈಗಿನ ಫೋನ್ ನೋಡಿ, ಟ್ಯಾಬ್ ಫೋನ್, ಒಂದೊಂದು ಲಕ್ಷ ಟ್ಯಾಬ್ ಫೋನ್ಗಳು ಕೊಡ್ಸಿಬಿಟ್ಟಾರ ಗೈಸ್ ಮನೇಲಿ.
ಐಫೋನ್.
ನೋಡಿ ಹೇಳು.
ಐಫೋನ್.
ಹ್ಞೂ.
Samsung fold open.
ನೋಡಿ ಗೈಸ್, ನಮ್ಮಲ್ಲಿ ಒಂದೇ ಒಂದಿತ್ತು, ಚಯ್ಯ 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 ಅದ ಅನ್ಕೋತಿದ್ವಿ. ಆಮೇಲೆ ಏನಂತೆ? ಹಾಂ, ನೋಡಿ guys, ಈಗಿನ ಜನ ಇವಾಗ ನಾವೇ ಹಿಂಗಿದ್ವಿ, ಈ ನಾಳೆ ನಮ್ಮ ಹುಟ್ಟೋ ಮಕ್ಳು ಯಾವ ಥರ ಇರ್ಬೇಕಂತ ಯೋಚನೆ ಮಾಡ್ತಾ ಇದ್ದು ನಾನು.
ಹ್ಞೂ.
ಇವಾಗಲೇ ಮದುವೆ ಮಾಡ್ಕೊಳ್ಳೋದು ಬೇಡ ಅಂತ ಕಮೆಂಟ್ ಮಾಡಿ ಗೈಸ್. ಮದುವೆ ಓಕೆ ಅಂದರೆ ಡನ್, ಇಲ್ಲ ರೆಡಿ ಇಲ್ಲ. ಇವಾಗ ಸಿಂಗಲಾಗಿ ಆಮೇಲೆ ಥರ ಸಿಂಗಲ್ ಸಾಯ್ತೀನಿ. ಮದುವೆ ಮಾಡ್ಕೋತಿರಲ್ಲ ದೊಡ್ಡವರಾಗಿ?
ಇಲ್ಲ.
ಯಾಕೆ? ಈಗಿನ ಹುಡುಗರು ಚಲೋ ಇಲ್ಲ ಅಂದ್ರೆ ನೋಡಕ್ಕೆ ಚಲೋ ಅದಾರ, ಮನುಷ್ಯನ ಚಲೋ ಇಲ್ಲ ಅಂದ್ರೆ. ಹ್ಞೂ, ಏನ್ರ ಕಮೆಂಟ್ ಮಾಡ್ಲಾ? ನೀರು, ನಿನ್ನ ಹೆಸರೇನ?
ಹಂಗೆ ಕೇಳ.
ಅಬ್ರಹಾಂ ಆಯುಷ್.
ಹಾ.
ಅವ ಕೇಳಕ ಅವಂಗೆ ಅವ್ನು ಬಾರಿ ಆತ.
ಏ ಹುಡುಗಿ ಐತದ?
ಹುಡುಗೈತೆ.
ಏ ಹುಡುಗಿ ಐತೆ.
ಹುಡುಗೈತೆ.
ಅವಿ, ನಿನ್ನ ಹೆಸರೇನ? ಪ್ರಕೃತಿ. ಹುಡುಗಿ ಐತಂತ.
What is your name?
ಏ
ಮಾತಾಡ್ರಲ್ಲ.
ಪಪ್ಪ, ದಾದಾ, ಅಣ್ಣ ಹಿಂಗ.
ಇನ್ನ ಸಣ್ಣ ಹುಡುಗಿ. ಜೋರ್ಸಿ ಮಾತಾಡ, ಜೋರ್ಸಿ ಮಾತಾಡ.
ಪಪ್ಪ, ದಾದಾ ಮತ್ತ ಅಣ್ಣ.
ಹಾಂ. ಮರಾಠ?
ಇಲ್ಲ.
ಹಾಂ, ಮರಾಠ ಯಾರ್ಯಾರು ಇದ್ರಿ ಇಲ್ಲಿ? ಮರಾಠಿ ಐತಿ ಯಾರ? Kannada, English?
ಈಗ ಮಮ್ಮಿ ಬರ್ತೈತಿ.
What are doing?
ನಮ್ಮ ಮಮ್ಮಿ ಬರ್ತೈತಿ. Nothing I am doing.
Why? What is your problem?
Nothing is problem.
ನಿಮ್ಮ ಮನ್ಯಾಗ ಏನ್ರ ಪ್ರಾಬ್ಲಮ್ ಗಿಮ್ ಆತ? ಅಣ್ಣ ತಮ್ಮ ಜಗಳ ಗಿಗಳ?
ಇಲ್ಲ, ಆಗ್ತೈತಿ.
ಯಾವ ಥರ ಜಗಳ ಆಡ್ಬೇಕು ಗೊತ್ತೇನ? ಅಣ್ಣ ತಮ್ಮ ಯಾವ ಥರ ಬಿಟ್ಟು ಕೊಡಬಾರ್ದು. ಹೆಂಗೆ ಹೇಳು? ಇವ್ರಿಬ್ರು ಅಣ್ಣ ತಮ್ಮ ಅದ್ರಲ್ಲ ಮಬ್ಸ್, ನಿಮ್ಗೆ ಕಾರ್ ಒಂದು ಒಂದು ಕಾರ್ಗೋಸ್ಕರ ಜಗಳ ಆಡ್ತಾರೆ ಇವ್ರಿಬ್ರು ಅಣ್ಣ ತಮ್ಮ.
ಏನಾತು?
ಏನ ಇವ್ರಿಗೆ ಸಿಗ್ತೀನಿ. ಗೈಸ್, ಇವಾಗ ದಾಂಡೇಲಿ ಹೋಗ್ತಾ ಇದ್ದೆ. ದಾಂಡೇಲಿಯಲ್ಲಿ ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಸ್ಬೇಕು ಫಸ್ಟ್. ಇವಾಗ ಇವರು ಎಲ್ಲ ಇವ್ರ ತಮ್ಮನ ಬಿಟ್ಬಿಟ್ಟು ಹೋಗ್ತಾ ಇದ್ವಿ.
ಎಲ್ಲ ತುಡುಗ್ಲೆ ಹೊಂಟಿವಿ ಗೈಸ್.
ಇವ್ರ ತಮ್ಮ ಬೈತಾನೆ ಗೊತ್ತು.
ಫೋನ್ ಹಚ್ತಾನೆ, ಮನೇಲಿ ಬೈತಾರೆ ಗೈಸ್.
ಇವ್ರ ಮನೆ ಯಾ ನಮ್ಮ ಮನೆ ಹತ್ರ ನಾ ಸತ್ರು ಹೇಳಿಲ್ಲ ಎಲ್ಲಿ ಹೋಗ್ತಾ ಇದೀನಿ ಅಂತ. ಇವ್ರ ಅಮಿತ್ ಹೇಳಿಲ್ಲ, ಇವ್ರ ಮಮ್ಮಿಗೆ ಹೇಳಿಲ್ಲ.
ನಾನು ಮನೇಲಿ ಸುಮ್ಮನೆ ನಮ್ಮ ಮನೇಲಿ ಒಂದು ಕೀ ಮಾತಿಟ್ಟಿನಿ ಗೈಸ್.
ಏನಂತ?
ಯಾಕಂದ್ರೆ ಫೋನ್ ಹಚ್ಚಿ ಬೈದಾರೆ. ಗಾಡಿ ನಂದು ಗೈಸ್, ಕಾರ್ ನಂದು ಗೈಸ್.
ಯಾರು? ಕಾರಿಂದು ಡ್ರೈವರ್ ಅವನು, ಕಾಸು ಕೊಡೋನು ನಾನು.
ಏ ಸ್ವಲ್ಪ ಹಾ, ಕಾಸ್ ಕಿಡ ನೀನು ಆಮೇಲೆ ಡಿವೈಡ್ ಅದ್ನೇ ಯಾರು ಹೇಳೋರು?
ಕುಡ್ದ್ಬಿಟ್ಟು ಹೋಗ್ತಾರ ನೋಡಿ ಗೈಸ್, ಯಾವ ತರ. ಡಿವೈಡೆಡ್ ಏನಿಲ್ಲ ಭಾಯ್, ಅದ್ರ ಏನಿದೆ ಎಲ್ಲ ನಿಂದ ಐತೆ.
ಆಯ್ತಾ? ಹಾ, ಮುಗೀತಳ.
ಏನ ಡಿವೈಡೆಡ್ ಏನೈತೆ?
ಆಯ್ತು ಆಯ್ತು ಆಯ್ತು.
ನಂದು ಪೆಟ್ರೋಲ್ ಐತೆ ಅಂತ ಹೇಳೀನಿ ಅಷ್ಟೇ ಗೈಸ್. ನಾನು ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಸ್ತಾರದ ಅಷ್ಟೇ, ಅದ್ ಬಿಟ್ಟು ಏನೂ ಇಲ್ಲ.
ಫುಲ್ ಟ್ಯಾಂಕ್ 4,500 ಗೈಸ್, 4,500 guys, full guys.
ಬರ್ರಿ, ಇವಾಗ ಹೋಗ್ತಾ ಸಿಗ್ತೀನಿ. ಪೆಟ್ರೋಲ್ ಫುಲ್ ಟ್ಯಾಂಕ್ ಹಾಕ್ಸ್ಬೇಕಾದ್ರೆ. ಯಾವುದು 4,500?
ಏ ಚೈತಾ ಫೋನ್ ಹಚ್ಚು.
ಇವಾಗ ಇದು ಪೆಟ್ರೋಲ್ ಹಾಕೊಂಡ್ಬಿಡೋಣ ಫಸ್ಟು.
ನಮ್ಮ ದೋಸ್ತರ ಚುತೆ
ಮಕ್ಕಳ್ರೆ ಪರ್ಸನಲ್ ಐತಿ ನೋಡಿ.
ನಮ್ಮ ಫ್ರೆಂಡ್ ಪೆಟ್ರೋಲ್ ಬಂಕಿಗೆ ಬಂದ್ಬಿಟ್ಟಿದ್ವಿ. ಎರಡೂವರೆ ಆಮೇ, ಎರಡೂವರೆ ಅಣ್ಣ, ಎರಡೂವರೆ.
ನಾನು ಆ ಕಡೆ ಏಕೇನ್ರಿ ಸರ್? ಕೇಳಿಸ್ರಿ.
ಎಷ್ಟು ಲೀಟ್ರ್ ಐತೆ ಗೊತ್ತಾ ಗೈಸ್ ನಮ್ಮೂರಲ್ಲಿ?
ಏ ಮೊನ್ನೆ 4,500 ಫುಲ್ ಆಗೈತಿ ರಾಕಿ.
103. ಏನು ಬೆಂಗಳೂರು ಗೊತ್ತಾ ತುಟ್ಟಿತ್ಲ ನೋಡ್ತಲ್ಲ 15 ಪೆಟ್ರೋಲ್.
ಬೆಂಗಳೂರು
ಹಾಂ,
ನಿನಗೇನ್ ಗೊತ್ತ ಎಲ್ಲ
ಬೆಂಗಳೂರು.
102.
ಇಡಿ.
ಏ, ಎರಡೂವರೆ.
ಯಾಕೆ ಕುದುರೆ?
ಎರಡು ಹಾಕ್ಸಿದ. ಏ ನೀನು ಅವ್ನ ಗಾಡಿ ಗಿಡಿ ಆನ್ ಮಾಡಿ SRJ ಕಿಟಕಿ ತೆಗಿ.
ಯಾಕದು? ನಾನು ಬಯತ್ತೀವೋ ನಾವು ನೋಡಿ, ಅದು ಕಿಮ್ಮತ್ತಿಲ್ಲ. ನಾವು ಹಿಡಿಯೋದ ಹೆಂಗ ಹಾಕ್ಬಿಡ್ತನ ಇದಾನು ಇಳಿಯೋತ್ಲ.
ಏ ನೀವು ಕಿಟಕಿದ್ ಬಾಗ್ಲ ತೆಗಿಲ್ಲ ಹಡ್ತಾರ.
ಗೈಸ್, ಕುರಿಗಳು ನೋಡಿ ಗೈಸ್, ಹೆಂಗಿದಾವೆ ಕುರಿಗಳು, ಕುರಿಗಳು. ಆಮೇ
ಎದ್ರ ಸಂಬಂಧ ಆಕಿ ಪರ್ಸನಲ್ ಬಂದಿಟ್ಟರಿ.
ನೋಡ್ರಿ, ಏನ್ ಕ್ಲೈಮೇಟ್ ಐತೆ, ಸಖತ್ ಐತೆ ಕ್ಲೈಮೇಟ್ ಮಾತ್ರ. Thanks ಅಣ್ಣ.
Thanks ಅಲ್ಲ, ಧನ್ಯವಾದ.
ಗೈಸ್, ಇಲ್ಲೊಂದು ಹೋಟೆಲ್ ಐತೆ, ಚೇತನ್ ಅಂತ ನ್ಯೂ ಫ್ರೆಂಡು. ಇವಾಗ ಅಮಿತ್ ಮತ್ತೆ ಇವ್ರ ಕಡೆ ಪರಿಚಯ ಮಾಡಿದೀನಿ, ಸಾರಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಹ್ಯಾಂಡ್ ಮಾಡ್ರು. ಏ ಏಯ್ ಅಮ್ಮೆ, ಅಮ್ಮೆ, ಅಮ್ಮೇವ್, ಏ ಅಮ್ಮೆ ಇರೋಲ್ಲ.
ಏನಾರ ನಿಮ್ಮನ್ನ ಬೇಗ ಬೇಗ ಸೈಲೆನ್ಸ್ ಅದಕ್ಕೆ.
ನಾ ಏನ್ ಮಾಡ್ಲಿ? ನಾ ಗಾಡಿ ಕೂತೈತಿ ನೋಂತುಲ್ಲ ಅದಿದ ಏನು ಟ್ರಾವೆಲಿಂಗ್ SRJ.